ಒಂದು ಸಿ ಪಿ ಎಲ್ ಮಾಡ್ಬೇಕು ಅಂದ್ರೆ ನೋಡೋರ್ಗೆ ಏಳು ದಿನ ಮಾತ್ರ, ಬಟ್ ಮಾಡೋರ್ಗೆ ಎರಡರಿಂದ ಮೂರು ತಿಂಗಳು ಬೇಕು.
ಹಾ ಹಾ ಹ್ಮ್ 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 ಹ್ಮ್
ನಮಗ್ ಮೋಸ್ಟ್ ಸಪೋರ್ಟ್ ಮಾಡಿದ್ದು ಅಂದ್ರೆ ಆ ಭಗತ್ ಕುಟುಂಬದವರು, ಆಮೇಲೆ ಫ್ರಾಂಚೈಸಿಗಳು, ಹತ್ತು ಜನ ಫ್ರಾಂಚೈಸಿಗಳು.
ಹ್ಮ್ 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 ಹ್ಮ್
ಅವರಿಗೆ ನಾವು
ಫಸ್ಟ್
ಹ್ಮ್
ಎಷ್ಟು thanks ಹೇಳಿದ್ರು ಕಮ್ಮಿನೇ.
ಹ್ಮ್
ಅವರು ಎಂಬತ್ತರಿಂದ ಎಂಬತ್ ಸಾವಿರದಿಂದ ಲಕ್ಷ ಖರ್ಚು ಮಾಡ್ಕೊಂಡು ಆ ಐವತ್ ಸಾವಿರಕ್ಕೆ ಆಡಿದ್ದು, ಅಲ್ಲಿಗೆ ಅರ್ಥ ಆಗುತ್ತೆ
ಹ್ಮ್ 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 ಹ್ಮ್
ಸ್ಪೋರ್ಟ್ಸ್
ಅವ್ರು ಯಾರು ದುಡ್ಡಿಗೆ ಆಡಿಲ್ಲ, ಸ್ಪೋರ್ಟ್ಸಿಗೆ, ನಮ್ಮ ಚಳ್ಳಕೆರೆ ಕ್ರಿಕೆಟ್ಗೆ, ಸಿ ಪಿ ಎಲ್ಗೆ ಅಷ್ಟು ಬೆಲೆ ಕೊಡ್ತಿದಾರಂತ.
ಹ್ಮ್ ಅಕಸ್ಮಾತ್ ಇವಾಗ ಬೇರೆಯವರು ಕೇಳ್ಕೊಂಡ್ ಬರ್ತಾ ಇದಾರೆ ಅಂತಂದ್ರೆ ಅವ್ರು ನೀವು ಕೊಡೋ ಚಾನ್ಸಸ್ ಇದೆಯಾ ಹೇಗೆ?
ಆಮೇಲೆ ಇಲ್ಲ, ನಾವು ಈಗ ಫಸ್ಟ್ನೇ ಸತಿ ನಮ್ಮನ್ನ ಯಾರು ಕೈ ಹಿಡಿದಿದಾರೋ ಫ್ರಾಂಚೈಸಿ ಅವ್ರು ನಾವು ಬಿಡಲ್ಲ.
ಹ್ಮ್ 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 ಹ್ಮ್
ಅವ್ರೇನಾದ್ರೂ ನಮಗೆ ಅವ್ರಾಗ ಅವರು ಮನಸ್ಸ ಇಚ್ಛೆ ಆಗಿ ನಮಗ್ ಟೀಮ್ ಬೇಡ ಅಂತ ಬಿಟ್ಟೋದ್ರೆ ಮಾತ್ರ ಬೇರೆ ಕೂಡ ಚಾನ್ಸ್ ಇರುತ್ತೆ, ಸಿಗುತ್ತೆ.
ಹ್ಮ್ ಆ ಸ್ಥಾನ ಇನ್ನೊಬ್ರಿಗೆ ಸಿಗುತ್ತೆ. ಹ್ಮ್ ಹ್ಮ್
ಇಲ್ಲ ಅಂದ್ರೆ ಅವ್ರು ಇನ್ನ ನಾವು ಸಿ ಪಿ ಎಲ್ ಎಷ್ಟು ವರ್ಷ ನಡೆಸ್ತೀವೋ ಅಷ್ಟು ವರ್ಷದವರೆಗೂ ಅವರೇ ಇರ್ತೀವಂದ್ರೆ ಫಸ್ಟ್ ಪ್ರಿಫರೆನ್ಸ್ ಅವರಿಗೆ.
ಹ್ಮ್ ಹೇಳೋದಾದ್ರೆ ಹ್ಮ್ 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 ಹ್ಮ್
ಅಂದ್ರೆ ಟಿವಿಲಿ ನೋಡೋರು ನಮ್ಗೆ ಯಾರು ಗೊತ್ತಿರಲ್ಲ, ಅವರು ರಣಜಿ ಆಡಿರ್ಬೋದು, ಇಂಟರ್ನ್ಯಾಷನಲ್ ಆಡ್ಬೋದು, ಇನ್ನೊಂದು ಮುಂದೆ ದೊಡ್ಡ ಸ್ಥಾನಕ್ಕೆ ಹೋಗ್ಬೋದು.
ಹ್ಮ್ ಹ್ಮ್
ಬಟ್ ಸಿ ಪಿ ಎಲ್ ಅಂದ್ರೆ ಚಳ್ಳಕೆರೆ ಪ್ರೀಮಿಯರ್ ಲೀಗ್ ಅಂದ್ರೆ ಚಳ್ಳಕೆರೆ ಆಡ್ಬೇಕು, ಚಳ್ಳಕೆರೆ ವೋಟರ್ಸ್ ಆಡ್ಬೇಕು, ಅವ್ರು ಚಳ್ಳಕೆರೆಗೆ ಬಂದ್ ಹೋಗಿರ್ಬೇಕು, ಅವ್ರು ನಮ್ಗೆ ಕಂಡಿರ್ತೀವಿ ನಾವು.
ಹ್ಮ್ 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 ಹ್ಮ್
ಅವ್ರು ಆಡೋದು ನೋಡಿದ್ರೆ ನಮ್ಗೆ ಖುಷಿ ಆಗುತ್ತೆ ಹೊರತು ಅವ್ರು ಯಾರೋ ಆಡಿದ್ರೆ ನಮ್ಗೆ ಖುಷಿ ಖುಷಿ ಆಗುತ್ತೆ, ಬಟ್ ನಮ್ ಜೊತೆಗೆ ಆಡೋದು ಖುಷಿ ಆಗುತ್ತಲ್ಲ, ಅದೇ ಸಿ ಪಿ ಎಲ್.
ಹ್ಮ್ ಹೌದು, ಹ್ಮ್ ನಿಜ ನಿಜ ಅಣ್ಣ. ಇರೋದ್ ಮಾತ್ರ ಒಂದು ಹತ್ತೈದು ದಿನ ಒಂದ್ ಎರಡ್ ಮೂರ್ ತಿಂಗಳು ಅನ್ಕೋಬಹುದು, ಆದ್ರೆ ವರ್ಷ ಪೂರ್ತಿ ಇದೇ ಒಂದ್.
ಹಾ, ವರ್ಷ ಪೂರ್ತಿ ಇದೇ ಇರುತ್ತೆ.
ಹಾ ಹಾ
ನಾವು ವರ್ಷ ಪೂರ್ತಿನೂ ಸಿ ಪಿ ಎಲ್ ಗೆ ಕಾಯ್ತಾರೆ, ನೆಕ್ಸ್ಟ್ ವರ್ಷ ಬರಕ್ಕೆ ಯಾವಾಗ ಮಾಡ್ತೀರಾ ಯಾವಾಗ ಮಾಡ್ತೀರಾ ಅಂತ.
ಹ್ಮ್ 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 ಹ್ಮ್
ಆ ರೀತಿ ಕ್ರೇಜ್ ಇರುತ್ತೆ ನಮ್ದು.
ಅದು ಕಷ್ಟ ನಮಗ್ ಗೊತ್ತಿರುತ್ತೆ.
ನಿಜ ನಿಜ ನಿಜ.
ಮಾತಾಡೋದು ಮಾತಾಡ್ತಿರ್ತಾರೆ ಹೊರಗಡೆ, ನಮ್ ಕಷ್ಟ ನಾವು.
ಟಿ ಪಿ ಎಲ್ ಮಾಡ್ಬೇಕು ಅಂತ ಅನ್ಸಿದ್ದೆ ಇವ್ರದ್ ನೋಡಿ.
ಹ್ಮ್ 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 ಅಂದ್ರೆ ಸಿ ಪಿ ಎಲ್ ಸ್ಫೂರ್ತಿಯಿಂದನೇ ಟಿ ಪಿ ಎಲ್ ಆಗಿದೆ ಅನ್ನೋದು.
ಏನಕ್ಕಂದ್ರೆ ನಾವು ಹಾ ಹಾ ಅಷ್ಟೇ.
ಹಾ ಹಾ. ಹಾಯ್ ಹಲೋ ನಮಸ್ಕಾರ ವೀಕ್ಷಕರೇ, ನೀವು ನೋಡ್ತಾ ಇದ್ದೀರಾ inspired minute YouTube channel ನ. ನಾನ್ ನಿಮ್ಮ ರುದ್ರೇಶ್ ಬಿವಿ. ಇದುವರೆಗೂ ನಮ್ಮ inspired minute YouTube channel subscribe ಮಾಡಿಲ್ಲ ಅಂತಂದ್ರೆ ತಕ್ಷಣ ಸಬ್ಸ್ಕ್ರೈಬ್ ಮಾಡಿ ಹಾಗೂ ಮುಂದಿನ ಎಲ್ಲ ಅಪ್ಡೇಟ್ಸ್ ಗಾಗಿ ತಪ್ಪದೆ ಬೆಲ್ ಐಕಾನ್ ಕ್ಲಿಕ್ ಮಾಡಿ. ಸೈನ್ಸ್ ಸಿಟಿ ಎನ್ನುವ ಹೆಸರಿಗೆ ಪಾತ್ರವಾಗಿರುವಂತಹ ಚಳ್ಳಕೆರೆ ಅಂದ್ರೆ ಯಾರಿಗೂ ಗೊತ್ತಿಲ್ಲ. ಕರ್ನಾಟಕದ ಅತ್ಯಂತ ಕಡಿಮೆ ಮಳೆ ಬೀಳೋ ಪ್ರದೇಶ ಚಳ್ಳಕೆರೆ. ಅಂತಹ ಸಂದಿಗ್ಧ ಪರಿಸ್ಥಿತಿಯಲ್ಲೂ ಸಹಿತವಾಗಿ ಕರ್ನಾಟಕದ ಒಂದು ಅದ್ಭುತವಾದಂತಹ ಅಭೇದ್ಯವಾದಂತಹ ಸಾಧನೆಯನ್ನ ಮಾಡಿರುವಂತಹ ಸ್ಥಳ ಅಂತಂದ್ರೆ ಚಳ್ಳಕೆರೆ ಅಂತ ಹೇಳ್ಬಹುದು. ತನ್ನದೇ ಆದಂತಹ ಕೊಡುಗೆಯನ್ನ ಕೊಟ್ಟಂತಹ ಸ್ಥಳ ಚಳ್ಳಕೆರೆ. ಇಂತಹ ಚಳ್ಳಕೆರೆಯಲ್ಲಿ ಭಗತ್ ಸ್ಪೋರ್ಟ್ಸ್ ಕ್ಲಬ್ ವತಿಯಿಂದ C P L Challakere Premier League ಆಯೋಜನೆ ಮಾಡಿದ್ದಾರೆ. ಇದು ಹಲವಾರು ವರ್ಷಗಳಿಂದ ನಡ್ಕೊಂಡು ಬರ್ತಾ ಇದೆ. ಇನ್ನೇನು ಕೆಲವೇ ದಿನಗಳಲ್ಲಿ ಸಿ ಪಿ ಎಲ್ ಆರಂಭ ಆಗ್ತಾ ಇದೆ. ಅದಕ್ಕೂ ಮುಂಚಿತವಾಗಿ ಒಂದಷ್ಟು ವಿಶೇಷ ಚರ್ಚೆಯನ್ನ ಸಿ ಪಿ ಎಲ್ ಕುರಿತು, ಭಗತ್ ಸ್ಪೋರ್ಟ್ಸ್ ಕ್ಲಬ್ ನ ಕುರಿತು ಒಂದಷ್ಟು ವಿಷಯಗಳನ್ನ ಆ ನಮ್ಮೊಂದಿಗೆ ಹಂಚ್ಕೊಳ್ಳೋಕೆ ಬಂದಿದ್ದಾರೆ. ಅವ್ರನ್ನ ಸ್ವಾಗತಿಸೋಣ. ನಮಸ್ತೆ ಅಣ್ಣ. ನಿಮ್ಮ ಹೆಸರು ಅಣ್ಣ?
ರವಿ ಅಂತ.
ರವಿ. ಅಣ್ಣ ನಿಮ್ಮ ಹೆಸರು ಅಣ್ಣ?
ಪ್ರವೀಣ್ ಕುಮಾರ್ ಅಂತ.
ಪ್ರವೀಣ್ ಕುಮಾರ್. ಅಣ್ಣ ನಿಮ್ಮ ಹೆಸರು?
ಶ್ರೀಕಂಠ ಅಂತ.
ಶ್ರೀಕಂಠ. ನಿಮ್ಮೆಲ್ಲರದು ಚಳ್ಳಕೆರೆ ಅಣ್ಣ?
ಹಾ, ಎಲ್ಲ
ಚಳ್ಳಕೆರೆ.
ಈ ಭಗತ್ ಸ್ಪೋರ್ಟ್ಸ್ ಕ್ಲಬ್ ಸ್ಥಾಪನೆ ಆಗ್ಬೇಕು ಅಥವಾ ಮಾಡ್ಬೇಕು ಅನ್ನೋ ಒಂದು ಕನ್ಸು ಬಂದಿದ್ ಹೇಗೆ?
ಭಗತ್ ಸ್ಪೋರ್ಟ್ಸ್ ಕ್ಲಬ್ ಅನ್ನೋದು ಇನ್ನು ಸಂಸ್ಥಾಪನೆ ಆಗಿ ಇಪ್ಪತ್ ಇಪ್ಪತ್ಮೂರು ವರ್ಷ ಆಯ್ತು.
ಹ್ಮ್. ಇಪ್ಪತ್ತ್ ಮೂರು ವರ್ಷ.
ಇಪ್ಪತ್ಮೂರು ವರ್ಷ.
ಹಾ, ಹಾ,
ಇನ್ನ ನಾವು ಎಲ್ಲ ಸಣ್ಣರು.
ಹ್ಮ್.
ನಮ್ ಶ್ರೀಕಂಠರ ಅಪ್ಪಾಜಿ, ನಾಗರಾಜ್ ಮಾಮರು, ಅವರು ಹೆಂಗಾಗಿದ್ದಾಗ ಆ, ಸ್ಥಾಪನೆ ಮಾಡಿದ್ದ ಟೀಮ್ ಇದು.
ಹಾ ಹಾ ಹಾ. ಹಾ. ಹ್ಮ್. ಹ್ಮ್ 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 ಹ್ಮ್.
ಸ್ಥಾಪನೆ ಮಾಡಿ ಅದು ಹಂಗೆ ನಡೀತು. ಆಮೇಲೆ ಸ್ವಲ್ಪ ಅವ್ರು ಬಿಸಿ ಬಿಸಿ ಶೆಡ್ಯೂಲ್ ಅದು ಇದು ಆಗಿ ಅವತ್ತಿನ ದಿನ ಅದು ಸ್ವಲ್ಪ ನಿಂತೋಗಿತ್ತು.
ಹ್ಮ್. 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 ಹ್ಮ್ ಹ್ಮ್ ಹ್ಮ್
ನಾವೆಲ್ಲ ಮತ್ತೆ ಟೀಮ್ ಕಟ್ಟಿದ್ವಿ. ಬಾಳ ಚಳ್ಳಕೆರೆಗೆ ಬಾಳ ಟೀಮ್ ಆಗಿ ನಾವು ಆಡಿದೀವಿ, ಎಲ್ಲ ಮಾಡಿದ್ವಿ.
ಹ್ಮ್.
ಆಮೇಲೆ ನಾವು ಸ್ವಂತಕ್ಕೊಂದು ಟೀಮ್ ಮಾಡ್ಬೇಕು, ನಾವು ಗುರುತಿಸ್ಕೋಬೇಕು ಅಂತ ಫಸ್ಟ್ ಚಾಣಕ್ಯ ಅಂತ ಒಂದು ಟೀಮ್ ಮಾಡಿ ಎಲ್ಲರೂ ಕಟ್ಟಿ ಎಲ್ಲ ಆಡಿದ್ವಿ.
ಹ್ಮ್. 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 ಹ್ಮ್.
ಅದು ನಮ್ಗೆ ಯಾಕೋ ಕ್ಲಿಕ್ ಆಗ್ಲಿಲ್ಲ.
ಹ್ಮ್ ಹ್ಮ್
ಆಮೇಲೆ ಭಗತ್ ಅಂತ ಟೀಮ್ ಮಾಡೋಣ, ನಮ್ಮ ಮಾಮಾರ್ದು ಅದನ್ನ ನಾವೇ ನಡ್ಸ್ಕೊಂಡು ಹೋಗೋಣ ಅಂತ ನಮ್ ಶ್ರೀಕಂಠ, ರವಣ್ಣ, ನಾನು, ಆ, ತಿಪ್ಪೇಶ್ ಗೊಗ್ಗ ಅಂತ ನಮ್ ಫ್ರೆಂಡ್ ಎಲ್ಲರೂ ಸೇರಿ ಮಾತಾಡಿ ನಮ್ಮ ಹುಡುಗರು ಭಗತ್ ಸ್ಪೋರ್ಟ್ಸ್ ಕ್ಲಬ್ ಅಂದ್ರೆ ನಾವ್ ಇಷ್ಟೇ ಅಲ್ಲ, ನಾವೊಂದು ನಲವತ್ತರಿಂದ ಐವತ್ತು ಜನ ಇದೀವಿ.
ಹ್ಮ್. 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 ಹ್ಮ್ ಹ್ಮ್ ಹ್ಮ್. ಹ್ಮ್. ಹ್ಮ್.
ಎಲ್ಲಾ ಸೇರಿ ಮಾತಾಡಿ ಭಗತ್ ಅನ್ನೋದ್ ಮಾಡೋಣ, ಮಾಡಿ ನಡ್ಸ್ಕೊಂಡು ಹೋಗೋಣ ಅಂತ ಅವತ್ತಿನ ದಿನ ಒಂದು ಡಿಸಿಷನ್ ತಗೊಂಡ್ವಿ.
ಹ್ಮ್. ಹ್ಮ್ ಹ್ಮ್
ಆ ಡಿಸಿಷನ್ ಇಂದ ಭಗತ್ ಸ್ಪೋರ್ಟ್ಸ್ ಕ್ಲಬ್ ಅನ್ನೋದು ಮತ್ತೆ ಮುಂದುವರಿಯಿತು.
ಹ್ಮ್
ಆ ಭಗತ್ ಸ್ಪೋರ್ಟ್ಸ್ ಕ್ಲಬ್ ಇವಾಗ ಚಳ್ಳಕೆರೆಯಲ್ಲಿ ಹೆಸರಾಗಿದೆ.
ಹ್ಮ್. ಹ್ಮ್.
ಒಳ್ಳೊಳ್ಳೆ ಟೂರ್ನಿಗಳು ಮಾಡ್ತಾ ಇದೀವಿ ಅಂತ ನಾವು ಅನ್ಕೊಂಡಿದೀವಿ.
ಹ್ಮ್. ಒಟ್ಟಾರೆ ಅಣ್ಣ, ಈ ಭಗತ್ ಸ್ಪೋರ್ಟ್ಸ್ ಕ್ಲಬ್ ಇದೆ ಅಲ್ಲ, ಈ ಸ್ಪೋರ್ಟ್ಸ್ ಕ್ಲಬ್ ಅಲ್ಲಿ ಎಷ್ಟು ಜನ ಇದ್ದೀರಣ್ಣ ನೀವು?
ಆ, ನಮ್ದು Bhagat sports club register club.
ಹಾ ಹಾ ಹ್ಮ್.
ರಿಜಿಸ್ಟರ್ ಕ್ಲಬ್ ಇರೋದು. ಆ, ನಾವು ರಿಜಿಸ್ಟರ್ ಆಗಿರೋ ಕ್ಲಬ್ ಅಲ್ಲಿ ಮೂವತ್ತರಿಂದ ಮೂವತ್ತೈದು ಜನ ಮೆಂಬರ್ಸ್ ಇದೀವಿ.
ಹ್ಮ್. ಮೂವತ್ತೈದು ಜನ ಇದ್ದೀರಾ? ಹಾ.
ಮೆಂಬರ್ಸ್.
ಬಹಳ ದೊಡ್ಡ ಕ್ಲಬ್ ಆಗತ್ತೆ.
ದೊಡ್ಡ ಕ್ಲಬ್.
ಹಾ, ಹಾ.
ಆಮೇಲೆ ಅದು ಬಿಟ್ಟು ಅದು ಬಿಟ್ಟು ಅಂದ್ರೆ ಒಂದು ಭಗತ್ ಕುಟುಂಬ ಅಂತ ಬಂದ್ರೆ ಇನ್ನ ಬಹಳ ಜನ ಇದೀವಿ.
ಹ್ಮ್. ಹ್ಮ್. ಹ್ಮ್ ಹ್ಮ್ ಹ್ಮ್
ಬಟ್ ಅಲ್ಲಿ ರಿಜಿಸ್ಟರ್ಗೆ ಸ್ವಲ್ಪ ಜನ ಕೆಲಸ ಇರುತ್ತೆ ಅಂತ ನಾವು ಒಂದಷ್ಟು ಜನನ ಅದನ್ನ ಇದ್ ಮಾಡಿಲ್ಲ.
ಹ್ಮ್, ಹ್ಮ್, ಹ್ಮ್ ಹ್ಮ್
ಹಂಗಾಗಿ ಸಂಸ್ಥಾಪಕರು ನಮ್ಮ ಮಾವರೇ, ಪಿ ನಾಗರಾಜ್ ಅಂತ.
ಹ್ಮ್ ಹ್ಮ್ ನಾಗರಾಜ್ ಅವರು. ಹಾ.
ಆ, ನಾಗರಾಜ್ ಮಾಮರು ಅವರೇ ಸಂಸ್ಥಾಪಕರು.
ಹ್ಮ್. ಹ್ಮ್.
ಆಮೇಲೆ ಅಧ್ಯಕ್ಷರು ನಮ್ಮ ಬಾಲಾಜಿ ಟಾಕೀಸ್ ಓನರ್ ಅಶೋಕ್ ಅಣ್ಣರು.
ಹ್ಮ್. ಹಾ ಹಾ ಅಶೋಕ್ ಅಣ್ಣ.
ಹಾ. ಅವರು ಬಹಳ ಜನ ಇದೀವಿ.
ಹ್ಮ್ ಹ್ಮ್
ಇವರೆಲ್ಲ ಬ್ಯುಸಿ ಆಗಿರ್ತಾರೆ ಅಂತಂದು ಆ, ಒಂದಷ್ಟು ಜನ ಸೆಲೆಕ್ಟ್ ಮಾಡಿ ಮಾತ್ರ ಮೆಂಬರ್ಗಳು ಮಾಡ್ಕೊಂಡಿರೋದು.
ಹ್ಮ್. ಹಾ. ಈಗ ನಾನು ಆಡಿಷನ್ ಬಗ್ಗೆ ನಿಮ್ಮ ಹತ್ರ ಕೇಳ್ತೀನಿ. ಈ ಭಗತ್ ಸ್ಪೋರ್ಟ್ಸ್ ಕ್ಲಬ್ ಹಲವಾರು ವರ್ಷಗಳಿಂದ ಕ್ರಿಕೆಟ್ ನ ಆಚರಿಸ್ಕೊಂಡ್ ಬರ್ತಿದೆ, ನಡೆಸ್ಕೊಂಡ್ ಬರ್ತಿದೆ, ಗೊತ್ತಿದೆ. ಸೊ ಈ ಆಡಿಷನ್ ಹೇಗ್ ನಡೆಯುತ್ತಣ್ಣ?
ಆಡಿಷನ್ನು ನಾವು ಟೂರ್ನಿ ಸ್ಟಾರ್ಟ್ ಹಾಕಿನ ಹದಿನೈದು ದಿನ ಮುಂಚೆನೆ ಸಿ ಪಿ ಎಲ್ ಅಪ್ಲಿಕೇಶನ್ಸ್ ಅಂತ ಹದಿನೈದು ದಿನ ಮುಂಚೆನೆ ಬಿಡ್ತೀವಿ.
ಹ್ಮ್. ಹ್ಮ್ ಹ್ಮ್ ಹ್ಮ್.
ಪ್ರತಿ ಹಳ್ಳಿಗೂ ತಲುಪುತ್ತೆ. ಆಮೇಲೆ ಟೌನ್ ಅಲ್ಲಿ ಟೌನ್ ಅಲ್ಲಿ ಎಲ್ಲ ಎಲ್ಲ ಜನಕ್ಕೂ ತಲುಪುತ್ತೆ.
ಹ್ಮ್. ಹ್ಮ್.
ಒಟ್ಟು ಚಳ್ಳಕೆರೆ ವೋಟ್ ವೋಟರ್ಸ್ ಮಾತ್ರ ಅದು ಸೀಮಿತ.
ಹ್ಮ್, ಹ್ಮ್, ಹ್ಮ್. ಹ್ಮ್.
ಆ ವೋಟರ್ಸ್ ಹದಿನೈದು ವಾಪಸ್ ದಿನ ವಾಪಸ್ ಕೊಡಕ್ಕೆ ಹದಿನೈದು ದಿನ.
ಚಳ್ಳಕೆರೆ ಅಂದ್ರೆ ಚಳ್ಳಕೆರೆ ತಾಲೂಕ್ ಎಲ್ಲ ತಗೋತೀರಾ ಅಥವಾ ಬರೀ ಚಳ್ಳಕೆರೆ?
ವಿಧಾನಸಭಾ ಕ್ಷೇತ್ರ.
ವಿಧಾನಸಭಾ ಕ್ಷೇತ್ರ
ಹಾ.
ವಿಧಾನಸಭಾ.
ಅಂದ್ರೆ ಮೊಳಕಾಲ್ಮೂರುನು ನಮ್ಗೆ ಸಿಗಲ್ಲ.
ಇಲ್ಲ ಇಲ್ಲ.
ಇಲ್ಲ ಇಲ್ಲ.
ಅಂದ್ರೆ ಎಲ್ಲಿವರೆಗೂ ಸಿಗುತ್ತೆ? ಯಾವ್ಯಾವ ತಾಲೂಕ್, ಯಾವ್ಯಾವ ಹೋಬಳಿ ಸಿಗುತ್ತೆ?
ನಮ್ಮ ಚಳ್ಳಕೆರೆ ಕ್ಷೇತ್ರಕ್ಕೆ ಯಾರು ಮತದಾನ ಮಾಡ್ತಾರ ಅವ್ರಿಗೆ ಮಾತ್ರ ಈ ಟೂರ್ನಿಮೆಂಟ್ ಸೀಮಿತ.
ಹ್ಮ್ ಸೀಮಿತ ಆಗುತ್ತೆ. ಹ್ಮ್ ಹ್ಮ್.
ಹಂಗಾಗಿ ಹದಿನೈದು ದಿನ ಟೈಮ್ ಕೊಡ್ತೀವಿ.
ಹ್ಮ್ ಹ್ಮ್
ಹದಿನೈದು ದಿನ ಟೈಮ್ ಆದ್ಮೇಲೆ ಅಪ್ಲಿಕೇಶನ್ಸ್ ಎಲ್ಲ ವಾಪಸ್ ಬರ್ತವೆ.
ಹ್ಮ್.
ಅದರಲ್ಲಿ ವೆರಿಫಿಕೇಶನ್ ಮಾಡಿ ಯಾರು ಎಲಿಜಿಬಲ್ ಇದಾರೆ ಅವ್ರನ್ನ ಗುರುತಿಸಿ ಅದ ಅದೆಲ್ಲ ಮುಗಿದ್ಮೇಲೆ ಹದಿನೈದು ದಿನ ಆದ್ಮೇಲೆ ಒಂದು ವಾರ ಆದ್ಮೇಲೆ ಬಿಡ್ಡಿಂಗ್ ಇರುತ್ತೆ.
ಹ್ಮ್. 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 ಹ್ಮ್ ಹ್ಮ್ ಹ್ಮ್
ಆ ಬಿಡ್ಡಿಂಗ್ ಅಲ್ಲಿ ಟೀಮ್ ಸೆಲೆಕ್ಷನ್ ಟೀಮ್ ಅವರು ಆ ಪ್ಲೇಸ್ ಸೆಲೆಕ್ಷನ್ ಮಾಡ್ಕೊಂತಾರೆ.
ಈಗ ನಿಮ್ಮ ಹತ್ರ ಬರ್ತೀನ, ಬಿಡ್ಡಿಂಗ್ ಇದುವರೆಗೂ ನೀವು ನೋಡಿರ್ತೀರ, ತುಂಬಾ ಸರಿ ನೋಡಿರ್ತೀರ. ಆ ಬಿಡ್ಡಿಂಗ್ ಯಾವ ರೀತಿ ನಡೆಯುತ್ತಣ್ಣ?
ಬಿಡ್ಡಿಂಗ್ ಅಲ್ಲಿ ಅಂದ್ರೆ ನಮ್ದೇನಿರಲ್ಲ, ಜಾಸ್ತಿ ಓನರ್ದ್ ಇರುತ್ತಲ್ಲ.
ಹ್ಮ್ ಹ್ಮ್ ಹ್ಮ್
ನಾವೆಲ್ಲ ಆರ್ಗನೈಸ್ ಮಾಡಿ ಮಿನಿಮಮ್ ಒಂದ್ ಟೂ ಮಂತ್ಸ್ ಇಂದ ಹಾರ್ಡ್ ವರ್ಕ್ ಮಾಡಿ ನಮ್ಗೆ ಏನೇನ್ ಅಲ್ಲಿ ಕರೆಕ್ಟ್ ಆಗಿ ನಡಿಬೇಕು ಅದೆಲ್ಲ ಮಾಡಿರ್ತೀವಿ.
ಹ್ಮ್. ಹ್ಮ್ ಹ್ಮ್
ಅಲ್ಲಿ ಬಿಡ್ಡಿಂಗ್ ಅಲ್ಲಿ ನಮ್ದೇನ್ ಜಾಸ್ತಿ ಇರಲ್ಲ, ಓನರ್ಸ್ ಮಾತ್ರ ಇದಿರುತ್ತೆ ಅಷ್ಟೇ ಅವರಿಗೆ.
ಹ್ಮ್. ಯಾವ ರೀತಿ ನಡೆಯುತ್ತೆ ಅದು ಆವತ್ತಿನ ದಿನ?
ಅವತ್ತಿನ ದಿನ ಹೆಂಗಂದ್ರೆ ಈಗ ಮುಂಚೆ ಒಂದ್ ಟೀಮ್ ಮಾಡ್ಕೊಂಡ್ ಬಂದಿರ್ತಾರೆ, ಅವ್ರು ಆ ಟೀಮ್ ತಗೊಳಕ್ ಆಗಲ್ಲ, ಇನ್ನೊಂದ್ ಟೀಮ್ಗೆ ಹೋಗ್ಬೇಕಾಗುತ್ತೆ.
ಹ್ಮ್. ಹ್ಮ್ ಹ್ಮ್ ಹ್ಮ್
ಈಗ ಏ- ಅಲ್ಲಿ ಏನ್ ಅನ್ಕೊಂಡ್ ಬಂದಿರ್ತಾರೆ ಅದ್ ಆಗಲ್ಲ, ಬಟ್ ಬೇರೆದೇ ಆಗೋದು.
ಹ್ಮ್ ಹ್ಮ್
ಹನ್ನೆರಡು ದಿನ ಆ, ನಾವು ಒಟ್ಟು ಅದು ಇನ್ನ ಎರಡು ದಿನ ಮುಂಚೆನೆ ಪಿ ಡಿ ಎಫ್ ಕೊಡ್ತೀವಿ ಅವ್ರಿಗೆ.
ಹಾ. ಹ್ಮ್. ಹ್ಮ್ ಹ್ಮ್ ಹ್ಮ್.
ಪ್ಲೇಯರ್ಸ್ ನಮ್ಗೆ ಏನ್ ಅಪ್ಲಿಕೇಶನ್ ಹಾಕಿದಾರ ಆ ಎರಡು ದಿನದ್ದು ಪಿ ಡಿ ಎಫ್ ಫಸ್ಟ್ ಕೊಡ್ತೀವಿ, ಎಲ್ಲ ಎಡಿಟ್ ಮಾಡಿ.
ಹ್ಮ್ ಹ್ಮ್ ಯಾರ್ಯಾರ ಟೀಮ್ ಅಲ್ಲಿ ಅಂದ್ರೆ ಎಷ್ಟ್ ಜನ ಇವತ್ ಇವತ್ತಿನವರೆಗೂ ನಾವು ಅಪ್ಲಿಕೇಶನ್ ತಗೊಂಡಿದ್ದೀವಿ
ತಗೊಂಡಿದೀವಿ, ಯಾರು ಎಲಿಜಿಬಲ್ ಇದಾರೆ, ಬಿಡ್ಡಿಂಗ್ ನಲ್ಲಿ ಯಾರು.
ಈ ಎಲಿಜಿಬಿಲಿಟಿ ಟೆಸ್ಟ್ ಹೇಗೆಲ್ಲ ಮಾಡ್ತೀರಾ ಒಬ್ರನ್ನ ಆಯ್ಕೆ ಮಾಡ್ಬೇಕು ಅಂತಂದ್ರೆ ಆಟಗಾರನ?
ಆಟಗಾರನ ಆಯ್ಕೆ ಅಂದ್ರೆ ಏನು, ಇಂಡಿಯಾದಲ್ಲೂ ಕ್ರಿಕೆಟ್ ಬಹಳ ಪಾಪ್ಯುಲರ್, ಅದರಲ್ಲೂ ಚಳ್ಳಕೆರೆಯಲ್ಲಿ ಇನ್ನ ಪಾಪ್ಯುಲರ್.
ಹ್ಮ್ ಹ್ಮ್ ಹ್ಮ್
ಹಂಗಾಗಿ ಆಲ್ಮೋಸ್ಟ್ ಏನೋ ಲೋಕಲ್ ಟೂರ್ನಮೆಂಟು, ಔಟ್ಸೈಡ್ ಟೂರ್ನಮೆಂಟ್ ಎಲ್ಲ ಆಡಿರೋರೆಲ್ಲರೂ ಗೊತ್ತು ನಮಗೆ.
ಹ್ಮ್. ಹ್ಮ್.
ಹೋದ್ ಸತಿ ಆಡಿರೋರು ಇರ್ತಾರಲ್ಲ ಅವ್ರಿಗೆ ಹೇಳಿ ಸ್ವಲ್ಪ ಹಳ್ಳಿ ಕಡೆಗೆಲ್ಲ ನಾವು ಹೋಗಿ ನೋಡ್ಕೊಂಡು.
ಹ್ಮ್. ಹ್ಮ್. ಅವ- ಅಂದ್ರೆ ತುಂಬಾ ದಿನಗಳಿಂದ ರಿಸರ್ಚ್ ನಡೆಯುತ್ತಾ ಇದ್ರೆ ಇದು, ಹಾ?
ಒಂದು cpl ಮಾಡ್ಬೇಕು ಅಂದ್ರೆ ನೋಡೋರ್ಗೆ ಏಳು ದಿನ ಮಾತ್ರ, ಬಟ್ ಮಾಡೋರ್ಗೆ ಎರಡರಿಂದ ಮೂರ್ ತಿಂಗಳು ಬೇಕು.
ಹ್ಮ್. ಹ್ಮ್ ಹ್ಮ್ ಹ್ಮ್. ಹ್ಮ್ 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 ಹ್ಮ್
ಎಲ್ಲ ಪ್ರಿಪ್ರೇಷನ್ಸ್ ಆಗ್ಲಿ ಏನೇ ಆಗ್ಲಿ. ಆಮೇಲೆ ಫಸ್ಟ್ನೇ ಸತಿ ಚಳ್ಳಕೆರೆ ಪ್ರೀಮಿಯರ್ ಲೀಗ್ cpl ಉಟ್ಕೊಂಡಿದ್ದೆ ಹೆಂಗೆ ಅಂದ್ರೆ, ಆ, ನಾವು ಹಿಂಗೆ ಭಗತ್ ಎಲ್ಲ ತಂಡದವ್ರು ಕುತ್ಕೊಂಡ್ ಮಾತಾಡ್ತಿದ್ವಿ ಮಾತಾಡ್ತಿದ್ವಿ ಮಾತಾಡ್ತಾ ಮಾತಾಡ್ತಾ ಎಲ್ಲಾ ಒಂದೇ ಟೀಮಲ್ಲಿ ಆಡೋದ್ ಬೇಡ, ನೋಡೋಣ ಎಲ್ಲಾರು ಮಿಕ್ಸ್ ಆಗಿ ಜೊತೆಗೆ ಸೇರಿ ಆಡಿದ್ರೆ ಇನ್ನ ಸ್ವಲ್ಪ ಚೆನ್ನಾಗಿರ್ತತೆ, ಅಟ್ಮಾಸ್ಫಿಯರು ಚೆನ್ನಾಗಿರ್ತತೆ, ಏನೋ ಫ್ರೆಂಡ್ಶಿಪ್ ಬೆಳೀತತೆ, ಚಳ್ಳಕೆರೆಯಲ್ಲಿ ಕ್ರಿಕೆಟ್ ಬೆಳೀತತೆ, ಆಟ ಬೆಳೀತತೆ ಅಂತೆಲ್ಲ ಯೋಚನೆ ಮಾಡಿ ಎಲ್ಲರೂ ಸೇರಿ ಮಾತಾಡಿ ಅವತ್ತೊಂದು ನಿರ್ಧಾರಕ್ಕೆ ಬಂದ್ವಿ, ಒಂದಾಗಿ ಆಡೋಣ, ಹಂಗ ಆಡ್ಬೇಕು ಅಂದ್ರೆ ನಾವು cpl ಮಾಡ್ಬೇಕು ಅಂತ ಆ ಆಲೋಚನೆಯಿಂದ ಉಟ್ಕೊಂಡಿದ್ cpl.
ಹ್ಮ್. ಹ್ಮ್ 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 ಹ್ಮ್. ಹ್ಮ್. ಹ್ಮ್ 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 ಹ್ಮ್. ಹೌದು ಹೌದು ಹ್ಮ್. ಹ್ಮ್. ಹಾ. ಹ್ಮ್ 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 ಹ್ಮ್.
ಎರಡು ಸೀಸನ್ ಮಾಡಿದೀವಿ. ಆ ಆ ಉಟ್ಕೊಂಡಾಗ ನಮಗ್ ಮೋಸ್ಟ್ ಸಪೋರ್ಟ್ ಮಾಡಿದ್ದು ಅಂದ್ರೆ ಆ ಭಗತ್ ಕುಟುಂಬದವರು, ಆಮೇಲೆ ಫ್ರಾಂಚೈಸಿಗಳು.
ಹ್ಮ್. ಹ್ಮ್ ಹ್ಮ್
ಅವರಿಗೆ ನಾವು ಎಷ್ಟು thanks ಹೇಳಿದ್ರು ಕಮ್ಮಿನೇ.
ಫಸ್ಟ್
ಹ್ಮ್ ಹ್ಮ್ ಹ್ಮ್
ಯಾಕಂದ್ರೆ ಆ, ರವಣ್ಣ ಬರ್ಬೇಕಾದ್ರೆ ಹೇಳ್ತು ಏನಂತ, ಏನೋ ಯಾರೇ ಆಗ್ಲಿ ಒಂದು ಟೂರ್ನಮೆಂಟ್ ಐವತ್ ಸಾವಿರ ಫಸ್ಟ್ ಪ್ರೈಸ್ ಇದ್ರೆ ಎಷ್ಟು ಒಂದು ಸಾವಿರ ಎರಡ್ ಸಾವಿರ ಎಂಟ್ರೆನ್ಸ್ ಕಟ್ತಾರೆ, ಕಟ್ಟಿ ಐವತ್ ಸಾವಿರಕ್ಕೆ ಎಕ್ಸ್ಪೆಕ್ಟೇಷನ್ ಮಾಡ್ತಾರೆ.
ಹ್ಮ್. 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 ಹ್ಮ್ ಹ್ಮ್ ಹೌದು, ಹಾ,
ಬಟ್ ನಮ್ ಫ್ರಾಂಚೈಸಿಗಳು ಹಂಗಲ್ಲ, ನಾವು ಐವತ್ ಸಾವಿರನೇ ಫಸ್ಟ್ ಪ್ರೈಸ್ ಇಟ್ಟಿದ್ದು. ಅವರು ಆಯ್ತು ಅಷ್ಟಕ್ಕೆ ಮಾಡ್ರಿ, ಚೆನ್ನಾಗ್ ಮಾಡ್ರಿ ಅಂತ ಸಪೋರ್ಟ್ ಮಾಡಿ ಅವರು ಎಂಬತ್ತರಿಂದ ಎಂಬತ್ ಸಾವಿರದಿಂದ ಲಕ್ಷ ಖರ್ಚು ಮಾಡ್ಕೊಂಡು ಆ ಐವತ್ ಸಾವಿರಕ್ಕೆ ಆಡಿದ್ದು.
ಹ್ಮ್. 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 ಹ್ಮ್.
ಅಲ್ಲಿಗೆ ಅರ್ಥ ಆಗುತ್ತೆ ಅವ್ರು ಯಾರು ದುಡ್ಡಿಗೆ ಆಡಿಲ್ಲ, ಸ್ಪೋರ್ಟ್ಸಿಗೆ ನಮ್ಮ ಚಳ್ಳಕೆರೆ ಕ್ರಿಕೆಟ್ಗೆ ಸಿ ಪಿ ಎಲ್ಗೆ ಅಷ್ಟು ಬೆಲೆ ಕೊಡ್ತಿದಾರಂತ.
ಹ್ಮ್.
ಅವರಿಗೆ ನಮ್ಮ ಭಗತ್ ಸ್ಪೋರ್ಟ್ಸ್ ಕ್ಲಬ್ ಎಲ್ಲಾ ಕಡೆಯಿಂದ ಹೃತ್ಪೂರ್ವಕ ಧನ್ಯವಾದಗಳನ್ನ ಹೇಳ್ತೀನಿ.
ಖಂಡಿತ ಖಂಡಿತ.
ಇದನ್ನ thank you franchises.
ಆ, ಇನ್ನ ನಿಮ್ಮ ಹತ್ರ ಬರ್ತೀನಣ್ಣ. ಆ, ಇನ್ನೇನು ಕೆಲವೇ ದಿನದಲ್ಲಿ ಆಡಿಷನ್ ಇದೆ ಅಂತ ಆ, ಎಲ್ಲರಿಗೂ ಆಗ್ಲೇ ಮನೆ ಮಾತಾಗಿದೆ.
ಹಾಂ ಸರ್. ಹೌದು.
ಸೊ ಈ ಆಡಿಷನ್ ಬಗ್ಗೆ ಹೇಳೋದ್ರೆ ಏನ್ ಹೇಳ್ತೀರಾ?
ನಾವು ಪ್ರಿಪ್ರೇಷನ್ ಮಾಡ್ಕೊಡ್ತೀವಿ, ಅವ್ರಿಗೆ ಸೆಟ್ ಮಾಡ್ಕೊಡ್ತೀವಿ ಸ್ಟೇಜ್ನ.
ಹ್ಮ್.
ಅವ್ರು ಅವ್ರ ತಲೆ ಉಪಯೋಗಿಸಿ ಅವ್ರ ತಂಡ ಗೆಲ್ಲಬೇಕು, ಅವ್ರ ತಂಡ ಮುಂದೆ ಮುಂದೆ ಟಾಪ್ ಸ್ಪಾಟ್ ಅಲ್ಲಿ ಇರ್ಬೇಕಂದ್ರೆ ಅವ್ರ ತಲೆ ಉಪಯೋಗಿಸ್ಬೇಕು.
ಹ್ಮ್. ಹ್ಮ್. ಹ್ಮ್ ಹ್ಮ್
ನಾವು ಮಾಡೋದೇನಿಲ್ಲ, ನಾವು ಪ್ರೊಜೆಕ್ಟ್ ಹಾಕ್ಬೋದು, ಅವ್ರಿಗೆ ಪ್ರೊಫೈಲ್ಸ್ ತೋರಿಸ್ಬೋದು, ಪಿಕ್ಚರ್ ತೋರಿಸಿ ಒಬ್ಬ ಪ್ಲೇಯರ್ಸ್ ತೋರಿಸ್ತೀವಿ.
ಹ್ಮ್. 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 ಹ್ಮ್.
ಅದರಲ್ಲಿ ಅವರು ಯಾರ ಬೇಕಾ ಚೂಸ್ ಮಾಡಿ ಟೀಮ್ ಕ್ಲೀನಾಗಿ ಕಟ್ಟಿ ಟೀಮ್ ಗೆದ್ದು ಕಪ್ ಗೆಲ್ಲೋದೇ ಅವ್ರದ್ದು ಮೇನ್ ಇದಾಗಿರುತ್ತೆ.
ಅದೇ ಮೇನ್ ಇಷ್ಟ.
ಇನ್ನು ನಿಮ್ಮ ಹತ್ರ ಬರ್ತೀನಣ್ಣ. ಈ ಒಂದು ಆಟದಲ್ಲಿ ಇದು ಟೋಟಲ್ ಎಷ್ಟು ದಿನ ನಡೆಯುತ್ತಣ್ಣ ಈ ಟೂರ್ನಮೆಂಟ್ ಈ ಸರಿ?
ಫಸ್ಟ್ನೇ ಸೀಸನ್ ಮಾತ್ರ ಆ, ಎಂಟು ತಂಡ ಇದ್ವು.
ಹ್ಮ್. ಹ್ಮ್ ಹ್ಮ್
ಎಂಟು ತಂಡಕ್ಕೆ ನಾವು ನಾಲ್ಕು ದಿನಕ್ಕೆ ಆಡಿಸಿದ್ವಿ.
ಹ್ಮ್ ಹ್ಮ್ ಹ್ಮ್
ಅವಾಗೆಲ್ಲ ಸ್ವಲ್ಪ ಅಡ್ಜಸ್ಟ್ ಮಾಡಿ ಆಡಿಸ್ತೀವಿ ಅಂತೆಲ್ಲ ಮಾಡಿ ಆಡಿಸಿದ್ವಿ.
ಹ್ಮ್. ಹ್ಮ್ ಹ್ಮ್
ಬಟ್ ಲಾಸ್ಟ್ ಇಯರ್ ಏನಾಯ್ತಂದ್ರೆ ಚಳ್ಳಕೆರೆ ಪ್ರೀಮಿಯರ್ ಲೀಗ್ ಬಹಳ ಎಲ್ಲರಿಗೂ ಇಷ್ಟ ಆಯ್ತು.
ಹ್ಮ್, ಹ್ಮ್,
ನಾವು ನಡ್ಸ್ಕೊಟ್ಟಿರೋ ರೀತಿ ಆಗಿರ್ಬಹುದು, ಆಮೇಲೆ ಏನಾದ್ರೂ ಆಗಿರ್ಬಹುದು, ಅವ್ರಿಗೆ ಇಷ್ಟ ಆಗಿದ್ದಕ್ಕೆ ಏನಾಯ್ತು, ಅವ್ರು ಅವತ್ತಿನ ದಿನ ನಮ್ಗೆ ಹೇಳಿದ್ರು, ನಮ್ಗೆ ಇನ್ನ ಸಪೋರ್ಟ್ ಮಾಡ್ರಿ, ಏನೋ ನ- ಇನ್ನ ಟೀಮ್ ಚಾನ್ಸ್ ಕೊಡ್ರಿ ಅಂತ ಎಲ್ಲ ಬಹಳ ಫೋರ್ಸ್ ಮಾಡಿದ್ರು.
ಹ್ಮ್. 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 ಹ್ಮ್ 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 ಹ್ಮ್
ಆ ಫೋರ್ಸ್ ಮಾಡಿದಕ್ಕೆ ನಾವೇನ್ ಮಾಡಿದ್ವಿ, ಆಯ್ತು ಇನ್ನ ಎರಡು ಎಕ್ಸ್ಟ್ರಾ ಟೀಮ್ಗೆ ಚಾನ್ಸ್ ಕೊಡ್ತೀವಿ ಅಂತ ಹೇಳಿದ್ರು.
ಹ್ಮ್
ಆವಾಗ ಮತ್ತೆ ಎರಡು ತಂಡ ಆಡ್ ಆದ್ವು, ಹಂಗಾಗಿ ಹತ್ತು ತಂಡ ಆದ್ವು.
ಹ್ಮ್ ಹ್ಮ್
ಚಳ್ಳಕೆರೆ ಪ್ರೀಮಿಯರ್ ಲೀಗಲ್ಲಿ ಟೋಟಲ್ ಹತ್ತು ತಂಡ ಪಾರ್ಟಿಸಿಪೇಟ್ ಮಾಡ್ತವೆ.
ಹ್ಮ್
ಅದರಲ್ಲಿ
ಇನ್ನು ಎಂಟು ಟೀಮ್ ಕೇಳ್ತಾ ಇದ್ದಾರೆ ಇವಾಗ.
ಇನ್ನ ಎರಡು ಕೇಳ್ತಿದಾರೆ, ಬಟ್ ನಮ್ಗೆ ಇಲ್ಲಿಗೆ ಜಾಸ್ತಿ ಆಗೈತೆ, ಕೊಡಕ್ ಆಗ್ತಿಲ್ಲ.
ಹ್ಮ್. ಹ್ಮ್ ಹ್ಮ್
ಹಂಗಾಗಿ ಆ ಏಳು ದಿನ ನಡೆಯುತ್ತೆ.
ಹ್ಮ್ ಹ್ಮ್
ಟೋಟಲ್ ನಲವತ್ತೊಂಬತ್ತು ಮ್ಯಾಚಸ್ ಇರ್ತವೆ.
ಹಾ ಹಾ
ಅದರಲ್ಲಿ ಲೀಗ್ ಮ್ಯಾಚಸ್ ಬಹಳ ಇರ್ತವೆ. ಆಮೇಲೆ ನಾಲ್ಕು ಮ್ಯಾಚಸ್ ಮಾತ್ರ qualifier one, qualifier two, eliminator, Grand finale ಮಾಡ್ತೀವಿ.
ಹ್ಮ್. ಹ್ಮ್
ಹಂಗಾಗಿ ನಲವತ್ತೈದು ಲೀಗ್ ಮ್ಯಾಚಸ್ ಇರ್ತವೆ, ನಾಲ್ಕು ಆ, ಎಲೆ- ಇದು ಪ್ಲೇ ಆಫ್ಸ್ ಇರ್ತತೆ.
ಹ್ಮ್.
ಅವನ್ನೆಲ್ಲ ನಾವು ಏನೇ ಮಾಡಿದ್ರು ಏಳು ದಿನಕ್ಕೆ ಆಡಿಸ್ಲೇಬೇಕು.
ಹ್ಮ್ ಹ್ಮ್
ಹಂಗಾಗಿ ಈ ಟೂರ್ನಿ ಏಳು ದಿನ ನಡೆಯುತ್ತೆ.
ಒಂದು ವಾರದ ಆ, ಅಣ್ಣ, ನಿಮ್ ನಿಮಗೆ ಇವಾಗ ಪ್ರಶ್ನೆ,
ಒಂದು ವಾರ.
ಹಾ, ಹೇಳಿ.
ಈ ಚಳ್ಳಕೆರೆ ಪ್ರೀಮಿಯರ್ ಲೀಗ್ ಆಗ್ಬೇಕು ಅಂತಂದ್ರೆ ಒಂದ್ ವಾರದ ಆಟ ಇದು ಅಂತ ಹೇಳಿದ್ರು.
ಹ್ಮ್.
ಆ ಪಿಚ್ ನ ಯಾವ ರೀತಿ ರೆಡಿ ಮಾಡ್ತೀರಾ? ಅದು ಒಂದು ಎರಡು ದಿನಕ್ಕಂತೂ ಆಗೋದಲ್ಲ. ಸೊ ಆ ಪಿಚ್ ರೆಡಿ ಯಾವ ರೀತಿ ಆಗುತ್ತೆ?
ನಾವು ಡಿಗ್ರಿ ಕಾಲೇಜ್ ಗ್ರೌಂಡ್ ಇರೋದು ಒಂದೇ.
ಹ್ಮ್ ಹ್ಮ್
ಆ ಗ್ರೌಂಡ್ ಅಲ್ಲಿ ನಾವು ಒಂದು ಒಂದ್ಸತಿ ಪಿಚ್ ಮಾಡಿದ್ವಿ ಅಂದ್ರೆ ಮತ್ತೆ ನೆಕ್ಸ್ಟ್ ಬರೋ ಇಯರ್ಗೂ ನಾವೇ ಪಿಚ್ ನಾವೇ ಮಾಡ್ಬೇಕು.
ಹ್ಮ್, ಹ್ಮ್,
ಅಲ್ಲಿವರೆಗೂ ಪಿಚ್ ಆ ತರ ಮಾಡ್ತೀವಿ ನಾವು.
ಹ್ಮ್ ಹ್ಮ್ ಹ್ಮ್
ಮಿನಿಮಮ್ ಅದು ಮ್ಯಾಕ್ಸಿಮಮ್ ಅಂದ್ರೆ ಒಂದ್ ಸಿಕ್ಸ್ ಸಿಕ್ಸ್ ಸೆವೆನ್ ಡೇಸ್ ಬೇಕೇ ಬೇಕು.
ಹ್ಮ್ ಹ್ಮ್ ಹ್ಮ್
ಸುಧಾಕರ್ ಗ್ರೌಂಡ್.
ಸುಧಾಕರ್ ಗ್ರೌಂಡ್ ಅಲ್ಲಿ ಸೆಂಟರ್ ಪಿಚ್ ಅಲ್ಲಿ ನಾಲ್ಕೈದು ಲೋಡ್ ಮಣ್ ಬೇಕು.
ಹ್ಮ್. ಹ್ಮ್ ಹ್ಮ್ ಹ್ಮ್
ನಾಲ್ಕೈದು ಮಣ್ಣು ಬೇಕು, ಮತ್ತೆ ಆ ಫೀಲ್ಡ್ ಕ್ಲೀನ್ ಮಾಡಿಸ್ಬೇಕು.
ಹ್ಮ್
ಮತ್ತೆ ಇನ್ನೊಂದೇನಂದ್ರೆ ನಮ್ಮ ನೈಟ್ ಸ್ವಲ್ಪ ನಮ್ಮ ಆಕಳ ಅವೆಲ್ಲ ಬಹಳ ಗ್ರೌಂಡ್ ಅಲ್ಲೇ ಇರ್ತವೆ.
ಹ್ಮ್ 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 ಓ ಓಡಾಡ್ತಾನೆ ಇರ್ತಾವೆ.
ಈಗ ಸಗಣಿ ಓಡಾಡ್ತಾನೆ ಇರ್ತವೆ ಅವೆಲ್ಲ.
ಹೌದ್ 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 ಹೌದು.
ಮತ್ತೆ ದಿನ ಬೆಳಿಗ್ಗೆ ನಾವನ್ನ ನಾವೇ ಕ್ಲೀನ್ ಮಾಡಿ ನಮ್ಮ ಹುಡುಗರೆಲ್ಲ ಸ್ವಲ್ಪ ಟೂರ್ನಮೆಂಟ್ ರೆಡಿ ಮಾಡ್ಕೊಂಡು ಒಂದ್ ವಾರ ರೆಡಿ ಮಾಡ್ತೀವಿ.
ಹ್ಮ್ ಹಾ ಅಣ್ಣ, ಇನ್ನು ನಿಮ್ಮ ಹತ್ರ ಬರ್ತೀನಿ ಅಣ್ಣ. ಆ, ಒಂದು ಎರಡು ಮೂರು, ಇದು ಮೂರನೇ ವರ್ಷ ಮತ್ತೆ ಆ, ಚಳ್ಳಕೆರೆ ಪ್ರೀಮಿಯರ್ ಲೀಗ್. ಮೊದಲನೇ ವರ್ಷಕ್ಕೂ ಮತ್ತು ಈ ಮೂರನೇ ವರ್ಷಕ್ಕೂ ಏನೆಲ್ಲ ವ್ಯತ್ಯಾಸ ಇದೆ ನಿಮ್ಗೆ? ಆ ಗಮನಿಸಿರುವಂತ ವ್ಯತ್ಯಾಸಗಳು ಹೇಳೋದಾದ್ರೆ?
ಆ, ವ್ಯತ್ಯಾಸ ಅಂದ್ರೆ ಫಸ್ಟ್ನೇ ಸೀಸನ್ ಒಂದು ಏನೋ ಕಲರ್ಫುಲ್ ಆಗಿತ್ತು, ಸೆಕೆಂಡ್ನೇ ಸೀಸನ್ ಬ್ಯೂಟಿಫುಲ್ ಆಗಿತ್ತು.
ಹ್ಮ್ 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 ಹಾ
ಈಗ ಮೂರನೇ ಸೀಸನ್ ಎಕ್ಸ್ಟ್ರಾರ್ಡಿನರಿ ಆಗಿ ಮಾಡೋಣ ಅಂತ ನಾವು ಅನ್ಕೊಂಡಿದೀವಿ.
ಹಾ ಹಾ ಹಾ
ಫಸ್ಟ್ನೇ ಸೀಸನ್ ಆಗಿ ಎಂಟು ತಂಡ, ಆಮೇಲೆ ಅಪ್ಲಿಕೇಶನ್ಸ್ ಎಂಟು ತಂಡಕ್ಕೆ ಬಂದಿದೆ ನೂರ ನಲವತ್ತು ನೂರ ಐವತ್ತು ಬಂದಿದೆ ಫಸ್ಟ್ನೇ ಸತಿ.
ಹ್ಮ್ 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 ಹ್ಮ್
ಎರಡನೇ ಸತಿ ಹತ್ತು ತಂಡ ಆದವು, ಅಪ್ಲಿಕೇಶನ್ಸ್ ಇನ್ನೂರ ಹತ್ತು ಬಂದವು.
ಹ್ಮ್ ಹ್ಮ್ ಹ್ಮ್
ಅಂದ್ರೆ ಫಸ್ಟ್ನೇ ಸತಿ ಸ್ವಲ್ಪ ಜಾಸ್ತಿ ಅಡ್ವರ್ಟೈಸ್ಮೆಂಟ್ ಇಲ್ಲ, ಎರಡನೇ ಸತಿ ಜಾಸ್ತಿ ಮಾಡಿದ್ವಿ, ಇನ್ನೂರ ಹತ್ತು ಅಪ್ಲಿಕೇಶನ್ ಆದವು.
ಹ್ಮ್ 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 ಹ್ಮ್
ಮೂರನೇ ಸತಿ ಆ ಈಗ ಈಗ ಬಂದಿರೋದು ಇನ್ನೂರ ಮೂವತ್ತು ಅಪ್ಲಿಕೇಶನ್ ಆಗಿದೆ, ಮೂವತ್ತು ಅದೇ ಹತ್ತು ಟೀಮ್ಗೆ.
ಇನ್ನೂರ ಮೂವತ್ತು ಅಪ್ಲಿಕೇಶನ್. ಹಾ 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 ಜಾಸ್ತಿ.
ಅಂದ್ರೆ ಬರ್ತಾ ಬರ್ತಾ ಅಪ್ಲಿಕೇಶನ್ಸ್ ಜಾಸ್ತಿನೇ ಆಗ್ತಿದಾವೆ.
ಹೌದು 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 ಹ್ಮ್
ಈಗ ನಾವು ಏನೋ ಒಂದ್ ಮಾಡ್ತೀವಿ ಅಂದ್ರೆ ನೆಕ್ಸ್ಟ್ ಅದು ಜಾಸ್ತಿ ಆಗುತ್ತೆ ಅಂದ್ರೆ ಸಕ್ಸಸ್ ಅಂತಾನೆ ಅರ್ಥ.
ಹ್ಮ್ ಹೌದು, ಖಂಡಿತ ಖಂಡಿತ.
ಆಮೇಲೆ ಫಸ್ಟ್ನೇ ಸೀಸನ್ ಎಂಟು ತಂಡ, ಸೆಕೆಂಡ್ನೇ ಸೀಸನ್ ಹತ್ತು ತಂಡ, ಮೂರನೇ ಸೀಸನ್ ಸೆಕೆಂಡ್ನೇ ಸೀಸನ್ ಏನ್ ಹತ್ತು ತಂಡದವರು ಮಾಲೀಕರಿದ್ರು ಅವರು ನಾವು ಬಿಡಲ್ಲ, ನಾವು ಕಂಟಿನ್ಯೂ ಮಾಡ್ತೀವಿ, ಅವರೇ ನಾವೇ ತಗಂತೀವಿ, ನಾವು ಬಿಡಲ್ಲ, because ನಾವು ಅಷ್ಟ್ ಚೆನ್ನಾಗಿ ನಡೆಸ್ಕೊಟ್ಟಿದೀವಿ ಅಂತ ನಾವು ಅನ್ಕೊಂಡಿದೀವಿ.
ಹ್ಮ್ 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 ಅವರೇ ತಗೋತಾ ಇದಾರ? ಹಾ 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 ಹ್ಮ್ ಹ್ಮ್ ಹ್ಮ್
ಯಾಕಂದ್ರೆ ಅವ್ರಿಗೆ ಯಾರಿಗಾದ್ರೂ ಮನ್ಸಿಗೆ ಬೇಜಾರಾಗಿದ್ರೆ ಇಲ್ಲ ಏನೇ ಆಗಿದ್ರೆ ಇಲ್ಲ ನಾನು ತಗೊಳಲ್ಲ ಅಂತ ಬಿಡ್ತಿದ್ರು.
ಹ್ಮ್ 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 ಇದುವರೆಗೂ ಅವರೇನೆ.
ಬಟ್ ಯಾರು ಕ್ವಿಟ್ ಮಾಡಿಲ್ಲ, ಕಂಟಿನ್ಯೂ ಮಾಡ್ತಿದಾರೆ, ಇದುವರೆಗೂ ಅವರೇ ಇದಾರೆ.
ಹಾ ಹಾ ಅಕಸ್ಮಾತ್ ಇವಾಗ ಬೇರೆಯವರು ಕೇಳ್ಕೊಂಡ್ ಬರ್ತಾ ಇದಾರೆ ಅಂತಂದ್ರೆ ಅವ್ರು ನೀವು ಕೊಡೋ ಚಾನ್ಸಸ್ ಇದೆಯಾ ಹೇಗೆ?
ಆಮೇಲೆ ಇಲ್ಲ, ನಾವು ಈಗ ಫಸ್ಟ್ನೇ ಸತಿ ನಮ್ಮನ್ನ ಯಾರು ಕೈ ಹಿಡ್ದಿದಾರೋ ಫ್ರಾಂಚೈಸಿ ಅವ್ರ ನಾವು ಬಿಡಲ್ಲ.
ಹ. ಹ್ಮ್ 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 ಹ್ಮ್
ಅವ್ರೇನಾದ್ರೂ ನಮಗೆ ಅವ್ರಾಗ ಅವರು ಮನಸ್ಸ ಇಚ್ಛೆ ಆಗಿ ನಮಗ್ ಟೀಮ್ ಬೇಡ ಅಂತ ಬಿಟ್ಟೋದ್ರೆ ಮಾತ್ರ ಬೇರೆ ಕೂಡ ಚಾನ್ಸ್ ಇರುತ್ತೆ, ಸಿಗುತ್ತೆ.
ಹ್ಮ್ ಆ ಸ್ಥಾನ ಇನ್ನೊಬ್ರಿಗೆ ಸಿಗುತ್ತೆ. ಹ್ಮ್ ಹ್ಮ್
ಇಲ್ಲ ಅಂದ್ರೆ ಅವ್ರು ಇನ್ನ ನಾವು ಸಿ ಪಿ ಎಲ್ ಎಷ್ಟು ವರ್ಷ ನಡೆಸ್ತೀವೋ ಅಷ್ಟು ವರ್ಷದವರೆಗೂ ಅವರೇ ಇರ್ತೀವಿ ಅಂದ್ರೆ ಫಸ್ಟ್ ಪ್ರಿಫರೆನ್ಸ್ ಅವರಿಗೆ.
ಹ್ಮ್ ವಾವ್, ಅದ್ಭುತ. ಇದು ಈ ಈ ವಿಷಯ ಇತ್ತಲ್ಲ, ನಾನು ತುಂಬಾ ಪ್ರೀಮಿಯರ್ ಲೀಗ್ ಅಲ್ಲಿ ನೋಡಿದ್ದೇನೆ. ಸೊ ಎಲ್ಲರೂ ಏನ್ ಹೇಳ್ತಾರೆ ಅಂದ್ರೆ, ಯಾರು ಅನುಕೂಲವಾಗಿ ನಮಗೆ ಅನುಕೂಲ ಅನುಕೂಲ ಮಾಡ್ತಾರೋ ಅಂತವರಿಂದ ನಾವು ತಗೋತೀವಿ ಅಂತ ಹೇಳ್ ಹೇಳೋ ಮಾತನ್ನ ಕೇಳಿದೀನಿ.
ಅದೇ
ಆದ್ರೆ ಫಾರ್ ಫಸ್ಟ್ ಟೈಮ್ ನಿಮ್ಮಿಂದ ಈ ಮಾತು ಕೇಳಿ ತುಂಬಾ ಖುಷಿ ಆಯ್ತು.
ಹಾ
ವೀಕ್ಷಕರೇ, ಇದನ್ನೇ ಹೇಳೋದು, ಒಂದು ಬಾಂಧವ್ಯಕ್ಕೆ ಮತ್ತು ಒಂದು ನಂಬಿಕೆಗೆ, ಒಂದು ವಿಶ್ವಾಸಕ್ಕೆ ನಮ್ಮ ಭಾರತ ಹೆಸರಾಗಿದೆ ಅಂತಂದ್ರೆ ಇಂಥ ಒಂದು ಟೀಮ್ಗಳು ಅಥವಾ ಇಂಥ ಒಂದು ಮನಸ್ಥಿತಿಗಳು ಇರೋದ್ರಿಂದಾನೇ ಅನ್ನೋದು ನನ್ನ ಮಾತು. ಅಣ್ಣ, ನಿಮ್ಮ ಹತ್ರ ಬರ್ತೀನಿ ಇವಾಗ. ಈ ಟೂರ್ನಿಮೆಂಟ್ ಅಣ್ಣ, ಚಳ್ಳಕೆರೆ ಪ್ರೀಮಿಯರ್ ಲೀಗ್ ಅಂತ ನಾವೆಲ್ಲ ದೊಡ್ಡ ದೊಡ್ಡ ಟೂರ್ನಿಮೆಂಟ್ಗಳು ಮತ್ತೆ ಟೀಮ್ಗಳನ್ನ ನೋಡ್ತಾ ಇರ್ತೀವಿ.
ಹೌದು.
ಮತ್ತೆ ಪ್ರತಿದಿನ ಟಿವಿಲಿ ಮತ್ತೆ ಮೊಬೈಲ್ಗಳಲ್ಲಿ ಅವ್ರವ್ರ ಗ್ಯಾಜೆಟ್ಗಳಲ್ಲಿ ನೋಡ್ತಾನೆ ಇರ್ತಾರೆ. ಅದಕ್ಕೂ ಸಿ ಪಿ ಎಲ್ಗೂ ಏನ್ ಡಿಫ್ರೆನ್ಸ್?
ನಿಮ್ಗೆ ಅನ್ಸುತ್ತೆ ಉತ್ತರ ಹೇಳೋದಾದ್ರೆ?
ಅಂದ್ರೆ ಟಿವಿಲ್ ನೋಡೋರು ನಮ್ಗೆ ಯಾರು ಗೊತ್ತಿರಲ್ಲ, ಅವ್ರು ರಣಜಿ ಆಡಿರ್ಬೋದು, ಇಂಟರ್ನ್ಯಾಷನಲ್ ಆಡ್ಬೋದು, ಇನ್ನೊಂದು ಮುಂದೆ ದೊಡ್ಡ ಸ್ಥಾನಕ್ಕೆ ಹೋಗ್ಬೋದು.
ಹ್ಮ್. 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 ಹ್ಮ್ ಹ್ಮ್
ಬಟ್ cpl ಅಂದ್ರೆ ಚಳ್ಳಕೆರೆ ಪ್ರೀಮಿಯರ್ ಲೀಗ್ ಅಂದ್ರೆ ಚಳ್ಳಕೆರೆ ಆಡ್ಬೇಕು, ಚಳ್ಳಕೆರೆ ವೋಟರ್ಸ್ ಆಡ್ಬೇಕು, ಅವ್ರು ಚಳ್ಳಕೆರೆಗೆ ಬಂದ್ ಹೋಗಿರ್ಬೇಕು, ಅವ್ರು ನಮ್ಗೆ ಕಂಡಿರ್ತೀವಿ ನಾವು.
ಹ್ಮ್ ಹ್ಮ್. ಹ್ಮ್. ಹ್ಮ್.
ಅವ್ರು ಆಡೋದ್ ನೋಡಿದ್ರೆ ನಮ್ಗೆ ಖುಷಿ ಆಗುತ್ತೆ ಹೊರತು ಅವ್ರು ಯಾರೋ ಆಡಿದ್ರೆ ನಮ್ಗೆ ಖುಷಿ ಖುಷಿ ಆಗುತ್ತೆ.
ಹ್ಮ್. ಹೌದು.
ಬಟ್ ನಮ್ ಜೊತೆಗೆ ಆಡೋದು ಖುಷಿ ಆಗುತ್ತಲ್ಲ, ಅದೇ cpl.
ಹ್ಮ್. ನಿಜ ನಿಜ ಅಣ್ಣ, ಖಂಡಿತ.
ಅವ್ರ
ಇನ್ನು ನಿಮ್ಮ ಹತ್ರ ಬರ್ತೀನಿ ಅಣ್ಣ. ಇವ್ ತಂಡಗಳು ಇರ್ತಾವಲ್ಲ ಅಣ್ಣ, ಕ್ರಿಕೆಟ್ ಆಡ್ಲಿಕ್ಕೆ ಬರ್ತಾರೆ.
ಹಾ.
ಸೊ ಅಂತವ್ರು ಇವಾಗ ನೋಡ್ರಿ, ಹತ್ತತ್ತು ತಂಡ ಅಂದ್ರು ಇಪ್ಪತ್ತು ತಂಡಗಳಾಯ್ತು.
ಹಾ.
So ಒಂದ್ ಒಂದ್ ಇನ್ನೂರು ಮುನ್ನೂರು ಜನ ಚಳ್ಳಕೆರೆ ಲೋಕಲ್ ಅವರೇ.
ಹಾ.
ಈ cpl ಎಲ್ಲ ಮುಗೀತಪ್ಪ. ಮುಗಿದಾದ ನಂತರ ಅವ್ರು ನಿಮಗೆ ಸಿಕ್ಕಾಗ ಅವರು ನಿಮ್ಮ ನಡುವೆ ಮಾತುಕತೆಗಳು ಹೇಗಿರ್ತವೆ, ವಿಶೇಷ ಮಾತುಕತೆಗಳು ನಡೀತಾ ಇರ್ತಾವಲ್ಲ, ಸೊ ಅವ್ರಿಗೆ ಏನ್ ಅನ್ಸಿರುತ್ತೆ ಅದನ್ನ ಹೇಳ್ಕೊಂಡಾಗ ಬಹಳ ಇಷ್ಟ ಆಗಿರುವಂತ ಮಾತುಗಳು ಹೇಳೋದಾದ್ರೆ?
ಅಲ್ಲ, ಚೆನ್ನಾಗಿರುತ್ತೆ ಅವಾಗ. ಆಕ್ಚುಲಿ ನಾವೆಲ್ಲ ಫ್ರೆಂಡ್ಸ್ ಎಲ್ಲ ಒಂದ್ ಒಂದ್ ಮೀಟಿಂಗ್ ಮಾಡಿದ್ವಿ ಅನ್ಕೊಳ್ರಿ.
ಹ್ಮ್. ಹ್ಮ್ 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 ಹ್ಮ್
ಈಗ ನಾವು ಒಂದೇ ಟೀಮ್ ಬೇರೆ ಟೀಮ್ ಆಡ್ತೀವಿ, ಇವ್ನ್ ಬೇರೆ ಟೀಮ್ ಹೋಗ್ತಾನೆ, ನಾನ್ ಬೇರೆ ಟೀಮ್ ಹೋಗ್ತೀನಿ. ಅವಾಗ ನಿಮ್ ಟೈಮಲ್ಲಿ ನಾವ್ ಗೆದ್ದಿದ್ವಿ, ನೀನ್ ನನಗೆ ಔಟ್ ಆದೆ, ಆ ತರ ವರ್ಷದ ಪೂರ್ತಿ ಅದೇ ಇರುತ್ತೆ. ಬರೀ ನೀವು ನಮ್ಮ ಮೇಲೆ ಸೋತಿದ್ದೀರಾ, ನೀವ್ ಗೆದ್ದಿರ.
ಹಾ ಹಾ ಇರೋದ್ ಮಾತ್ರ ಒಂದು ಹತ್ತೈದು ದಿನ ಒಂದ್ ಎರಡ್ ಮೂರ್ ತಿಂಗಳು ಅನ್ಕೋಬಹುದು, ಆದ್ರೆ ವರ್ಷ ಪೂರ್ತಿ ಇದೇ ಒಂದ್.
ಹಾ, ವರ್ಷ ಪೂರ್ತಿ ಇದೇ ಇರುತ್ತೆ.
ಹಾ ಹಾ ಹಾ
ನಾವು ವರ್ಷ ಪೂರ್ತಿನೂ cpl ಗೆ ಕಾಯ್ತಾರೆ, ನೆಕ್ಸ್ಟ್ ವರ್ಷ ಬರಕ್ಕೆ ಯಾವಾಗ ಮಾಡ್ತೀರಾ ಯಾವಾಗ ಮಾಡ್ತೀರಾ ಅಂತ.
ಹ್ಮ್ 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 ಹ್ಮ್
ಆ ರೀತಿ ಕ್ರೇಜ್ ಇರುತ್ತೆ ನಮ್ದು. ಬಟ್ ಅದಕ್ಕೆ ನಮ್ ಪ್ರವೀಣರ್ ಹೇಳ್ತಿರ್ತಾರೆ, ಅವನೇ.
<laughs> ಅಣ್ಣ, ನಿಮ್ಮ ಹತ್ರ ಬರ್ತೀನಿ ನಾನು.
ಹಾ.
ಆ, ಈಗ cpl ಅಂತ ಒಂದು ಏಳು ದಿನದ್ದು ಆಟ ಅಂತ ಹೇಳಿದ್ರಿ. ಇಲ್ಲ, ಆ, ಹೊರಗಡೆಯಿಂದ ಇವಾಗ ಆ, ಚಳ್ಳಕೆರೆಗೆ ತುಂಬಾ ಆ, ಅವಿನಾಭಾವ ಸಂಬಂಧ ಇರುವಂತ ದೊಡ್ಡ ದೊಡ್ಡ ನೇಮ್ ಮತ್ತೆ ಫೇಮ್ ಇರುವಂತ ವ್ಯಕ್ತಿಗಳು, ಇಲ್ಲಪ್ಪ ನಾವು ಆಟ ಆಡೋಕ್ ಬರ್ತೀವಿ, ತೆರೆ ಮೇಲೆ ಅಥವಾ ಚಲನಚಿತ್ರದಲ್ಲಿ ಸೀರಿಯಲ್ಗಳಲ್ಲಿ ಆಕ್ಟ್ ಮಾಡಿರುವಂತವ್ರು, ನನಗೂ ಚಳ್ಳಕೆರೆಗೂ ತುಂಬಾ ಸಂಬಂಧ ಇದೆಯಪ್ಪ, ನಾನು ಆಟ ಆಡೋಕ್ ಬರ್ತೀನಿ, ಈ ತರ ಏನಾದ್ರು ಬಂದ್ರೆ ಅವಕಾಶಗಳು ನೀವೇನ್ ಹೇಳ್ತೀರಾ?
ಈಗ ತೀರಾ ದೊಡ್ಡವ್ರು ಬಂದ್ರೆ ಅಂದ್ರೆ first of all C P L rules ಅಂತ ನಾವೇನ್ ಮಾಡಿದೀವಿ, ಫಸ್ಟ್ನೇ ಸೀಸನ್ ಇಂದಾನು ಒಂದು ರೂಲ್ಸ್ ಪಟ್ಟಿ ಮಾಡಿದೀವಿ.
ಹ್ಮ್. ಹ್ಮ್. ಹ್ಮ್ ಹ್ಮ್.
ಆ ಪಟ್ಟಿನ ತೋರಿಸಿ ಇದ್ ಮಾಡ್ಬೇಕಾಗುತ್ತೆ.
ಹ್ಮ್ ಹ್ಮ್ ಹ್ಮ್
ಯಾಕಂದ್ರೆ ಬೇರೆಯವರು ಬಹಳ ಜನ ಈಗ ಅವಲೇ ಏನು ಈ ಆಕ್ಟರ್ಸ್, ಸೀರಿಯಲ್ ಆಕ್ಟರ್ಸ್ ಅನ್ನೋದಕ್ಕಿಂತ ಆತ್ಮೀಯವಾದರು.
ಹ್ಮ್. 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 ಹ್ಮ್ ಹ್ಮ್ ಹ್ಮ್.
ಬಹಳ ಜನ ಬಂದು ನಮ್ಮನ್ನ ನಾವ್ ಆಡ್ತೀವಿ ನಾವ್ ಆಡ್ತೀವಿ ಅಂತ ಬಹಳ ಜನ ಕೇಳಿದ್ದಾರೆ.
ಹ್ಮ್ ಹ್ಮ್ ಹ್ಮ್
ಬಟ್ ನಾವು ವೋಟರ್ ವಿಧಾನಸಭಾ ಕ್ಷೇತ್ರ ಮಾತ್ರ ಸೀಮಿತ ಮಾಡೋದ್ ಮಾಡಿರೋದ್ರಿಂದ ಅವ್ರಿಗೆ ಅವಕಾಶ ಕೊಟ್ಟಿಲ್ಲ.
ಹ್ಮ್ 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 ಹ್ಮ್
ಅಂದ್ರೆ ಅವರೆಲ್ಲ ದೊಡ್ಡ ದೊಡ್ಡವ್ರು ಬಂದ್ರುನು ಅವರು ವೋಟರ್ I D ಮಾಡಿಸ್ಕೊಂಡ್ ಬಂದ್ರೆ ಈ ಚಳ್ಳಕೆರೆ ಜೊತೆಗೆ ಅಷ್ಟು ನ- ನಂಟಿದ್ರೆ ವೋಟರ್ I D ಮಾಡಿಸಿದ್ರೆ ನಮಗೂ ಖುಷಿ ಆಗುತ್ತೆ.
ಹಾ ಹಾ.
ಆ, ಆಮೇಲೆ ನಾನು ಇನ್ನೊಂದು ನಾನ್ ಹೇಳಕ್ ಇಷ್ಟಪಡ್ತೀನಿ ಏನಂದ್ರೆ, ಲಾಸ್ಟ್ ಸೀಸನ್ ಕಳೆದ ಸೀಸನ್ ಇಂದ ಬಹಳ ಸಪೋರ್ಟ್ ಮಾಡಿದ್ರು ಫ್ರಾಂಚೈಸೀಸ್ ಎಲ್ಲ ಅಂತ ಹೇಳಿದೆ.
ಹ್ಮ್ ಹ್ಮ್. ಹ್ಮ್ ಹ್ಮ್
ಬಟ್ ಈ ಸತಿ ಫ್ರಾಂಚೈಸಿಗಳಿಗೆ ನಾನು ಇನ್ನೊಂದು ಮಾತು ಹೇಳಕ್ ಇಷ್ಟಪಡ್ತೀನಿ ಏನಂದ್ರೆ, ಆ ಎರಡು ಸೀಸನ್ ನಾವು ಯೂಟ್ಯೂಬ್ ಲೈವ್ ಮಾಡ್ಲಿಲ್ಲ.
ಹ್ಮ್ ಹ್ಮ್. ಹ್ಮ್.
ಯಾಕಂದ್ರೆ ಈಗ ಸ್ವಲ್ಪ ಫಸ್ಟ್ನೇ ಸೀಸನ್ ಅಲ್ಲಿ ನಮ್ಗೆ ಆಕ್ಚುಲಿ ನಾವು cpl ಮಾಡ್ಬೇಕು ಅಂತಂದಾಗ ನಾವೆಲ್ಲ ಮಾತಾಡಿ ಫಸ್ಟ್ ಹೋಗಿದ್ದು ಆ ನಮ್ ಪಿ ಟಿ ಮಾಮರ ಹತ್ರ, ಆಮೇಲೆ ಅದಾದ್ಮೇಲೆ ಪಪ್ಪಣ್ಣರ ಹತ್ರ ಹೋದ್ವಿ.
ಹ್ಮ್. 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 ಹ್ಮ್.
ಅವರೆಲ್ಲರೂ ನಮಗೆ ಯಾಕೆ ಏನು ಇವೆಲ್ಲ ಬೇಕಾ ಹಿಂಗೇನು ಅಂದಿದ್ದಂಗೆ ಆಯ್ತ್ ಮಾಡ್ರಿ, ಆ, ಒಳ್ಳೇದು ಅಂತೇಳಿ ಸಪೋರ್ಟ್ ಮಾಡಿ ಅವತ್ತಿನ ದಿನ ನಮಗೆ ಫಸ್ಟ್ನೇ ಸೀಸನ್ ನಮ್ ಸಕ್ಸಸ್ ಆಗಕ್ಕೆ ಪಪ್ಪಣ್ಣರು ಪಿ ಟಿ ಮಾಮರ್ ಕಾರಣ.
ಹ್ಮ್. ಹ್ಮ್. ಹ್ಮ್ ಹ್ಮ್ ಹ್ಮ್. ಹ್ಮ್ ಹ್ಮ್.
ಯಾಕಂದ್ರೆ ನಮಗೆ ಫಂಡ್ ಮುಖಾಂತರ ಆಗ್ಲಿ, ಬ್ಯಾಕ್ ಬೋನ್ ಮುಖಾಂತರ ಆಗ್ಲಿ ನಿಂತು ಅವತ್ತಿನ ದಿನ ಮಾಡಿದ್ವಿ, ಸಪೋರ್ಟ್ ಮಾಡಿದ್ರು ಅವರು.
ಹ್ಮ್ ಹ್ಮ್ ಹ್ಮ್.
ಅದಂಗೆ ಕಂಟಿನ್ಯೂ ಆಗ್ತಾ ಬರ್ತಿದೆ. ಆ, ಈಗ ಈ ವರ್ಷ ಏನಾಯ್ತಂದ್ರೆ ನಾವ್ ಅವರಷ್ಟೇ ನಮಗೆ ಸಪೋರ್ಟರ್ಸ್ ಅಂತ ಅನ್ಕೊಂಡಿದೀವಿ, ಬಟ್ ಚಳ್ಳಕೆರೆ ತುಂಬಾ ನಮ್ಗೆ ಸಪೋರ್ಟ್ ಮಾಡ್ತಾನೆ ಇದಾರೆ ಅವಾಗಿಂದ.
ಹ್ಮ್. ಹ್ಮ್, ಹ್ಮ್.
ಆಕ್ಚುಲಿ ನಾನು ಅವ್ರಿಬ್ರೇ ಅಂತ ಹೇಳ್ತಿಲ್ಲ, ಬಹಳ ಜನ ನಮ್ಗೆ ಸಪೋರ್ಟ್ ಮಾಡಿದ್ದಾರೆ.
ಹ್ಮ್.
ಎಷ್ಟಾಗುತ್ತೋ ಅಷ್ಟೆಲ್ಲ ಕೊಟ್ಟಿದ್ದಾರೆ.
ಹಾ.
ಅವ್ರಿಗೂ ಎಲ್ಲ ಹೆಸರು ಹೆಸರು ಹೇಳಿ thanks ಹೇಳ್ತಾ ಇದೀನಿ ಅಂತ ಅನ್ಕೊಳ್ರಿ.
ಹ್ಮ್.
ಆ ಯಾರೋ ಇಬ್ರು ಹೆಸರು ಹೇಳ್ದೆ ಅಂತ ಅಂತಂದ್ರೆ ಅವರು ಏನೋ ಕೊಟ್ಟಿಲ್ಲ ಅಂತಲ್ಲ, ಬಟ್ ಅವರು ಹಾ.
ಆ ವೀಕ್ಷಕರೇ, ಒಟ್ಟಾರೆ ಆ, ಒಂದು ಒಂದು ತಂಡವನ್ನ ಈ ಚಳ್ಳಕೆರೆ ಪ್ರೀಮಿಯರ್ ಲೀಗ್ ಅನ್ನೋ ಒಂದು ಕಾನ್ಸೆಪ್ಟ್ ನ ಹುಟ್ಟು ಹಾಕಿದಂತ ಭಗತ್ ಸ್ಪೋರ್ಟ್ಸ್ ಕ್ಲಬ್ ಇದೆಲ್ಲ, ಈ ಒಂದು ತಂಡವನ್ನ ಸಪೋರ್ಟ್ ಮಾಡುವಂತ ಎಲ್ಲರನ್ನೂ ಸಹಿತವಾಗಿ ಈ ವೇದಿಕೆಯಲ್ಲಿ ಧನ್ಯವಾದ ಹೇಳಲಿಕ್ಕೆ ಇಷ್ಟಪಡ್ತೀನಿ.
Thank you.
ಆಟ ಅನ್ನೋದು ಒಬ್ಬ ಮನುಷ್ಯನಿಗೆ ಅತ್ಯವಶ್ಯಕವಾಗಿ ಬೇಕಾದಂತಹ ಆ, ಒಂದು ಕ್ರಿಯೆ ಅದು. ಮನುಷ್ಯ ಯಾವಾಗ್ಲೂ ಚಲನೆಯಲ್ಲಿ ಇರಬೇಕು, ಆಕ್ಟಿವ್ ಆಗಿರ್ಬೇಕು ಅಂತಂದ್ರೆ ಆಟ ತುಂಬಾ ಬಹಳ ಮುಖ್ಯ ಪಾತ್ರ ವಹಿಸುತ್ತೆ. ಸೊ ಅಂತ ಆಟವನ್ನ ತಾಲೂಕು ಮಟ್ಟಕ್ಕೆ ತುಂಬಾ ಅದ್ಭುತವಾಗಿ ಎಲ್ಲ ತಾಲೂಕಿನ ಮೂಲೆ ಮೂಲೆಗೂ, ವಿಧಾನಸಭಾ ಕ್ಷೇತ್ರದ ಮೂಲೆ ಮೂಲೆಗೂ ಈ ಒಂದು ವಿಷಯ ತಲುಪಬೇಕು ಅನ್ನೋ ನಿಟ್ಟಿನಲ್ಲಿ ಕಾರ್ಯ ಮಾಡ್ತಾ ಇದ್ದೀರಾ. ಸೊ ಎಲ್ಲಾ ಆ, ಪ್ರತಿಭೆಗಳು ಆ, ನಿಮ್ಮ ಕೈ ಕೆಳಗ್ ಬರ್ತಾ ಇದಾರೆ ಇವತ್ತು. ಯಾಕೆಂದ್ರೆ ಇವಾಗ ಒಂದು ನೂ ಇನ್- ಇನ್ನೂರು ಇನ್ನೂರ ಐವತ್ತು ಇನ್ನೂರ ನಲ್ವತ್ತರವರೆಗೂ ಬಂದಿದಾವೆ ಆಗ್ಲೇ ಅಂತ ಹೇಳಿದ್ರೆ, ಇನ್ನೂರು ನಲ್ವತ್ತು ಜನ ಯಾರೂ ತೆಗ್ದಾಕಕ್ಕಾಗಲ್ಲ. ಯಾಕೆಂದ್ರೆ ಅವರಲ್ಲಿ ಯಾವ್ದೋ ಒಂದು ಪ್ರತಿಭೆ ಇದ್ದೇ ಇರುತ್ತೆ.
ಇದ್ದೇ ಇರುತ್ತೆ.
ನಾವೇ ಅವ್ರನ್ನ ಇಲ್ಲಪ್ಪ, ಆ, ಅದಕ್ಕೋಸ್ಕರ ಬಿಡ್ಡಿಂಗ್ ಅನ್ನೋ ಕಾನ್ಸೆಪ್ಟ್, ಇವಾಗ ನಾವು ತೆಗಿಲಿಕ್ಕೆ ಆಗಲ್ಲಪ್ಪ ಅಂತ ಹೇಳಿ ಬಿಡ್ಡಿಂಗ್ ಅನ್ನೋ ಕಾನ್ಸೆಪ್ಟ್ ಬರುತ್ತೆ.
ಬರುತ್ತೆ.
ಅದ್ರಲ್ಲಿ ಅವರು ಕ್ವಾಲಿಫೈ ಆಗ್ಲಿಲ್ಲ ಅಂತ ಅಂದ ಮಾತ್ರಕ್ಕೆ ಮುಂದಿನ ಸರಿ ಅವ್ರು ಆಗಲ್ಲ ಅಂತ.
ಆಗಲ್ಲ.
ಆ, ಹಾಗಾಗಿ ಅ, ಅಕಸ್ಮಾತ್ ಇಲ್ಲಿ ಕ್ವಾಲಿಫೈ ನೀವು ಆಗಿಲ್ಲ ಅಂತಂದ್ರೆ ಮುಂದಿನ ವರ್ಷ ನಿಮಗಾಗೆ ಕಾದಿದೆ ಅನ್ನೋ ಭಾವ ನಮ್ದು. ಸೊ ಈಗ ನಾವು cpl ಅಂತಂದ್ರೆ ಇದು ಚಳ್ಳಕೆರೆ ವಿಧಾನಸಭಾ ಕ್ಷೇತ್ರಕ್ಕೆ ಮಾತ್ರ ಅಂತ ಹೇಳಿ, ಇದು ದೇಶದ ಮೂಲೆ ಮೂಲೆಗೂ ತಲುಪುವ ಹಾಗೆ ಯೂಟ್ಯೂಬ್ ಲೈವ್ ಮತ್ತೆ ಚಳ್ಳಕೆರೆ ಸಿಟಿ ಚಾನೆಲ್ ಸಹಿತವಾಗಿ ಪ್ರಚಾರ ಆಗ್ತಿದೆ.
ಹಾಂ ಸರ್. ಹೌದು ಸರ್.
ಈ ಕುರಿತು ಹೇಳೋದ್ರೆ ಏನ್ ಹೇಳ್ತೀರಾ?
ಸರ್, ಈ ಕುರಿತು ಹೇಳ್ಬೇಕಂದ್ರೆ ಫಸ್ಟ್ ವರ್ಷ ನಮ್ಗೆ ಸಿಟಿ ಚಾನಲ್ ಅವರು ಅವಣ್ಣರು ನಮ್ಗೆ ಬಹಳ ಸಪೋರ್ಟ್ ಮಾಡಿದ್ರು, ಯಶವಂತ ಅಣ್ಣವರು ಬಹಳ ಸಪೋರ್ಟ್ ಮಾಡಿದ್ರು.
ಹ್ಮ್. ಹ್ಮ್.
ಎರಡನೇ ವರ್ಷನೂ ಸಪೋರ್ಟ್ ಮಾಡಿದ್ರು. ಈ ವರ್ಷ ನಾವು ಎಲ್ಲ ಒಂದ್ ಸ್ವಲ್ಪ ಫ್ರಾಂಚೈಸಿಗಳು ನಮಗೆಲ್ಲ ಸಪೋರ್ಟ್ ಮಾಡಿ ಯೂಟ್ಯೂಬ್ ಮಾಡ್ರಿ, ಪ್ರೈಸ್ ಮನಿ ಕಮ್ಮಿ ಆದ್ರೂ ಪರವಾಗಿಲ್ಲ, ಯೂಟ್ಯೂಬ್ ಮಾಡಿದ್ರೆ ಎಲ್ಲ ಅಭಿಮಾನ ಕ್ರೀಡಾಭಿಮಾನಿಗಳು ಖುಷಿ ಪಡ್ತಾರೆ, ಕ್ರೀಡಾಪಟುಗಳು ಖುಷಿ ಪಡ್ತಾರೆ, ನಮಗೆ ದುಡ್ಡು ಕಮ್ಮಿ ಆದ್ರೂ ಪರವಾಗಿಲ್ಲ ಯೂಟ್ಯೂಬ್ ಮಾಡಿ ಅಂತಂತೇಳಿ ಒತ್ತಾಯ ಮಾಡಿದ್ದಕ್ಕೆ ಅವರೇ ಒಂದು ಸೊಲ್ಯೂಷನ್ ಕೊಟ್ರು. ಯಾವ್ದೇ ಕ್ರೀಡಾಪಟು ಆಗ್ಲಿ ದುಡ್ಡಿಗೋಸ್ಕರ ಆಡಲ್ಲ, ಆ ಬಂದ್ ಫಂಡ್ ಒಂದು ಈ ಅಮೌಂಟ್ ಅಲ್ಲಿ ಏನ್ ಬಿಡ್ಡಿಂಗ್ ಮಾಡ್ತೀವಿ ಅಮೌಂಟ್ ಅಲ್ಲಿ ಅರ್ಧ ಅಮೌಂಟ್ ಕೊಡ್ತೀವಿ ಅಂತ ಹೇಳಿ ಯಾರನ್ನು ಕ್ರೀಡಾಪಟುಗಳು ಯಾರು ನಿಮ್ಗೆ ಆ ರೀತಿ ದುಡ್ಡೇ ಬೇಕಂತ ಯಾರು ಕೇಳಲ್ಲ. ಹಂಗಾಗಿ ಮಾಡ್ರಿ, ನಾವೆಲ್ಲ ಸಪೋರ್ಟ್ ಇರ್ತೀವಿ. ಹಂಗು ಯಾರಾದ್ರೂ ದುಡ್ಡು ಬೇಕು ಅಂತಂದ್ರೆ ನಾವು ಮುಂದೆ ನಾವ್ ಇರ್ತೀವಿ, ನಾವು ಫ್ರಾಂಚೈಸಿಗಳೇ ನಾವು ಮುಂದೆ ಇರ್ತೀವಿ ಅಂತ ನಾವು ಏನ್ ಬೇಕೋ ನಾವು ಹ್ಯಾಂಡಲ್ ಮಾಡ್ತೀವಿ ಮಾಡ್ಕೊಂತೀವಿ ಅಂತ ಹೇಳಿದಕ್ಕೆ ಯೂಟ್ಯೂಬ್ ಮಾಡಿದ್ವಿ. ಅದಕ್ಕಿಂತ ಮುಂಚೆ ಎರಡು ವರ್ಷ ಸಿಟಿ ಚಾನಲ್ ಬಹಳ ಸಪೋರ್ಟ್ ಮಾಡಿದ್ದಾರೆ. ಅವರು ಆ ರೀತಿ ಸಪೋರ್ಟ್ ಮಾಡಿದಕ್ಕೆ ಇವತ್ತಿನ ದಿನ ಇಲ್ಲಿ ತನಕ ಬಂದು ಇಷ್ಟಪಡ್ತೀನಿ.
ಹೌದು,
ಯಶವಂತ ಅಣ್ಣವ್ರಿಗೆ ನಮಗೆ ಬಹಳ ಹೆಲ್ಪ್ ಮಾಡಿದ್ದಾರೆ.
ಹೆಲ್ಪ್ ಮಾಡಿದ್ರು.
ಧನ್ಯವಾದ ಯಶವಂತ ಅಣ್ಣವ್ರಿಗೆ. ಸೊ ನಂತರ ಅಣ್ಣ ಲಾಸ್ಟ್ ಕನ್ಕ್ಲೂಷನ್ ಕೊಟ್ಬಿಡೋಣ. ಒಟ್ಟಾರೆ ಈ ಚಳ್ಳಕೆರೆ ಪ್ರೀಮಿಯರ್ ಲೀಗ್ ನ ಆಳ ಮತ್ತೆ ಅಗಲ ಒಂದ್ ದಿನೇ ದಿನ ಬೆಳೀತಾ ಹೋಗ್ತಿದೆ. ಈ ಸಂದರ್ಭದಲ್ಲಿ ನಿಮ್ಮ ಮನಸ್ಸಿನ ಒಂದೆರಡು ಮಾತುಗಳು. ಸುಮಾರು ಎರಡು ವರ್ಷಗಳಿಂದ ಏನೇನು ಇಲ್ದಾಗ ಬೆವರು ಸುರಿತಾ ಇತ್ತು, ಬಿಸಿಲಿತ್ತು, ಆ ಮತ್ತೆ ನೀವು ಫೀಲ್ಡ್ ಅಲ್ಲಿ ನಿಂತಿದ್ರಿ, ಹೆಂಗಪ್ಪ ನಾಳೆ ದಿನ ಅನ್ನೋ ಯೋಚನೆ ನಿಮ್ಗೆ ಅವತ್ತು ಕಾಡಿರಬಹುದು. ಆ ಸಿಚುಯೇಷನ್ಗೂ ಮತ್ತೆ ಈ ಸಂದರ್ಭಕ್ಕೂ ಹೋಲಿಸಿದಾಗ ನಿಮ್ಮ ಮನಸ್ಸಲ್ಲಿ ಒಂದೆರಡು ಮಾತು ಬರ್ಬೋದು, ಆ ಎರಡು ಮಾತು ಏನು?
ನೀವ್ ಹೇಳ್ದಂಗೆ ಫಸ್ಟ್ನೇ ಸೀಸನ್ ನಾವು ಎಷ್ಟು ಕಷ್ಟಪಟ್ವಿ ಅಂತ ನಮ್ಮ ಸ್ಪೋರ್ಟ್ಸ್ ಕ್ಲಬ್ ಏನಾಯ್ತು, ಎಲ್ಲಾ ಹುಡುಗರು ಎಷ್ಟು ಕಷ್ಟಪಟ್ರು ಅಂತ ನಮಗೆ ಗೊತ್ತೈತೆ. ಫಸ್ಟ್ನೇ ಸೀಸನ್, ಎರಡನೇ ಸೀಸನ್ ಸ್ವಲ್ಪ ಕಮ್ಮಿ ಆಯ್ತು. ನಾವು ಹಂಡ್ರೆಡ್ ಪರ್ಸೆಂಟ್ ಎಫರ್ಟ್ ಹಾಕಿದ್ದು. ನೆಕ್ಸ್ಟ್ ಅಂದ್ರೆ ಕಷ್ಟ ಏನು, ಫಸ್ಟ್ನೇ ಸೀಸನ್ ನಾವು ಕ್ಲಬ್ಬರ್ ಒಂದೇ ಮಾಡ್ತಿದ್ವಿ ಕಷ್ಟಪಟ್ಟು. ಬಟ್ ಸೆಕೆಂಡ್ ಸೀಸನ್ ಚಳ್ಳಕೆರೆ ಕ್ರೀಡಾ ಪಟುಗಳು ಬಂದ್ರು, ಕ್ರೀಡಾಭಿಮಾನಿಗಳು ಬಂದ್ರು, ಆಮೇಲೆ ಫ್ರಾಂಚೈಸಿಗಳು, ಮಾಲೀಕರು, ಆಟಗಾರರು ಎಲ್ಲರೂ. ಇವತ್ತಿನ ದಿನ ಹೆಂಗಾಗಿದೆ ಅಂದ್ರೆ, ಅಣ್ಣ ನೀವಿದ್ರೆ ಸಾಕು, ನಾವು ಚಳ್ಳಕೆರೆ ಪ್ರೀಮಿಯರ್ ಲೀಗ್ ನ ಮಾಡ್ತೀವಿ ಅನ್ನೋ ಮಟ್ಟಕ್ಕೆ ಬಂದ್ ನಿಂತಿದೆ. ಅಂದ್ರೆ ನಾವು ಫಸ್ಟ್ನೇ ಸೀಸನ್ ಮಾಡಿದಾಗ ನಮಗೂ ಗೊತ್ತಿಲ್ಲ ಇದು ದೊಡ್ಡ ಇಷ್ಟ ಮಟ್ಟಕ್ಕೆ ಬೆಳೆಯುತ್ತೆ, ಇಷ್ಟ ದೊಡ್ಡದಾಗುತ್ತೆ ಅಂತ ಅವತ್ತಿನ ದಿನ ನಮಗೂ ಗೊತ್ತಿಲ್ಲ. ಬಟ್ ಇವತ್ತಿನ ದಿನ ಹೆಂಗಾಗೈತೆ ಅಂದ್ರೆ, ಹೇಳದ್ನಲ್ಲ, ನೀವು ಬಂದ್ ಇರ್ರಿ ಸಾಕು, ನಾವೇ ನಡ್ಸ್ಕೊಂಡು ಹೋಗ್ತೀವಿ, ಆ ಆ ಮಟ್ಟಕ್ಕೆ ನಿಂತತೆ. ಆಮೇಲೆ ರವಣ್ಣರ್ ಈಗ ಒಂದ್ ಮಾತು ಹೇಳಿದ್ರು, ಅದನ್ನ ನಾನು ಇನ್ನೊಂದ್ಸತಿ ಹೇಳ್ತೀನಿ. ನಾವ್ ಆಕ್ಚುಲಿ ಫಸ್ಟ್ ಮೀಟಿಂಗ್ ಮಾಡಿದ್ವಿ. ಫಸ್ಟ್ ಮೀಟಿಂಗ್ ಅಲ್ಲಿ ನಾವೇನ್ ಹೇಳಿದ್ವಿ, ಫಸ್ಟ್ ಪ್ರೈಸ್ ಎಪ್ಪತ್ತೇಳು ಸಾವಿರ ಅಂತ ಅನೌನ್ಸ್ ಮಾಡ್ಬಿಟ್ವಿ. ಎಪ್ಪತ್ತೇಳು ಸಾವಿರ, ಲಾಸ್ಟ್ ಟೈಮ್ ಐವತ್ ಸಾವಿರ ಮಾಡಿದ್ವಿ, ಎಪ್ಪತ್ತೇಳು ಸಾವಿರ, ನಲ್ವತ್ನಾಲ್ಕು ಸಾವಿರ, ಹಿಂಗೆ ಫಸ್ಟ್ ಸೆಕೆಂಡ್ ಥರ್ಡ್ ಫೋರ್ತ್ ಅಂತ ಸೆಲೆಕ್ಟ್ ಮಾಡಿದ್ವಿ. ಸೆಕೆಂಡ್ ಮೀಟಿಂಗ್ ಹೋದ್ವಿ. ಆಕ್ಚುಲಿ ಸೆಕೆಂಡ್ ಮೀಟಿಂಗ್ ಇದ್ದಿದ್ದು ಪ್ರೈಸ್ ಮನಿ ಎಲ್ಲ ಫಿಕ್ಸ್ ಆಗ್ಬಿಡತ್ತೆ, ಬೇರೆ ಏನೋ ಒಂದು ಪರ್ಪಸ್ ನಾವು ಸೆಕೆಂಡ್ ಮನಿ ಏನೋ ಸೆಕೆಂಡ್ ಮೀಟಿಂಗ್ ಮಾಡಿದ್ದು. ಆ, ಇದು ಪ್ರೈಸ್ ಮನಿದಲ್ಲ, ಬೇರೆ ಇದು ಏನೋ ಯೂಟ್ಯೂಬ್ ಲೈವ್ ಇದು ಅಲ್ಲ. ಬಟ್ ನಾವಲ್ಲಿ ಕುತ್ಕೊಂಡಾಗ ಇದೊಂದು ಬಹಳ ಇಷ್ಟ ಆಗಿದ್ದೇನಂದ್ರೆ, ಫ್ರಾಂಚೈಸಿಗಳೆಲ್ಲ ಹೊರಗೆ ಹೋಗಿ ಸಪ್ರೇಟ್ ಆಗಿ ಮಾತಾಡ್ಕೊಂಡ್ ಬಂದು ಕುತ್ಕೊಂಡ್ರು. ನಾವೆಲ್ಲ ಮಾತಾಡ್ಕೊಂಡ್ ಬಂದ್ರು ಏನ್ ಕೇಳ್ತಾರೋ ಏನೋ ಅನ್ನೋ ಒಂದು ಇದು ನಮಗೆ ಫೀಲ್. ಅವ್ರು ಬಂದು ಏನ್ ಹೇಳಿದ್ರು ಅಂದ್ರೆ, ಎಪ್ಪತ್ತೇಳು ಸಾವಿರನೇ ನೀವು ಕಲೆಕ್ಟ್ ಮಾಡ್ರಿ, ಬಟ್ ನಮಗೆ ಐವತ್ ಸಾವಿರನೇ ಕೊಡ್ರಿ, ಐವತ್ ಸಾವಿರನೇ ಕೊಡ್ರಿ, ಎಪ್ಪತ್ತೇಳು ಸಾವಿರ ಕಲೆಕ್ಟ್ ಮಾಡ್ರಿ, ನಮ್ಗೆ ಐವತ್ ಸಾವಿರನೇ ಸಾಕು, ಯೂಟ್ಯೂಬ್ ಲೈವ್ ಮಾಡ್ರಿ.
ಹ್ಮ್. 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 ಹ್ಮ್.
ಆಮೇಲೆ ಎಪ್ಪತ್ತೇಳು ಸಾವಿರ ಆ, ಕ್ಕೆ ನಾವು ಎಂಟ್ರೆನ್ಸ್ ಜಾಸ್ತಿ ಮಾಡಿದ್ವಿ, ಹದಿನೈದು ಸಾವಿರ.
ಹ್ಮ್. ಹ್ಮ್. ಹ್ಮ್.
ನೀವು ಐವತ್ ಸಾವಿರ ಮಾಡ್ತೀರಾ ಫಸ್ಟ್ ಪ್ರೈಸ್ ಅಂದಿಟ್ಟಿಗೆ ನಾವು ಎಂಟ್ರೆನ್ಸ್ ಕಮ್ಮಿ ಕೊಡಲ್ಲ, ಹದಿನೈದು ಸಾವಿರನೇ ಕೊಡ್ತೀವಿ.
ಹ್ಮ್. ಹ್ಮ್.
ಆ ಆಮೇಲೆ ಆಟಗಾರರು ಆಟಗಾರರು ಹಂಡ್ರೆಡ್ ಪರ್ಸೆಂಟ್ ಅವರಿಗೆ.
ಹ್ಮ್.
ಈಗ ಲಾಸ್ಟ್ ಟೈಮ್ ಒಬ್ಬ ಆಟಗಾರ ಎಂಟು ಸಾವಿರಕ್ಕೆ ಹೋಗಿದ್ದ ಹೈಯೆಸ್ಟ್ ಬಿಡ್ಡಿಂಗು, ಅದರಲ್ಲಿ ಫಿಫ್ಟಿ ಪರ್ಸೆಂಟ್.
ಹ್ಮ್. ಹ್ಮ್.
ಹಂಗೆ ಆಟಗಾರರು ಬಿಡ್ಡಿಂಗ್ ಅಮೌಂಟ್ ಅಲ್ಲಿ ಫಿಫ್ಟಿ ಪರ್ಸೆಂಟ್ ತಗೊಂಡು ನಾವು ಯೂಟ್ಯೂಬ್ ಲೈವ್ ಮಾಡೋಣ.
ಹ್ಮ್.
ನಮಗೆ ಚಳ್ಳಕೆರೆ ಪ್ರೀಮಿಯರ್ ಲೀಗ್ ಸಕ್ಸಸ್ ಆಗ್ಬೇಕು.
ಹ್ಮ್. ಹ್ಮ್.
ಯಾರು ದುಡ್ಡಿಗೆ ಆಡಲ್ಲ, ಏನು ಆಡಲ್ಲ.
ಹ್ಮ್.
ಸ್ಪೋರ್ಟ್ಸ್ ಅನ್ನೋದು ಒಂದು ಕ್ರೀಡೆ ಅನ್ನೋದು ಒಂದು ಇದಿದ್ದಂಗೆ, ಕಲೆ.
ಹ್ಮ್. ಅದೊಂದು ಕಲೆ. ಹೌದು, ಅದಕ್ಕೆ ಬೆಲೆ ಕೊಡ್ಬೇಕಾದ್ರೆ
ಯಾರೇ ಆಗ್ಲಿ ಕಲೆಗೆ ಬೆಲೆ ಕೊಡ್ತಾರೆ ಹೊರತು, ಕ್ರಿಕೆಟಿಗೆ ಬೆಲೆ ಕೊಡ್ತಾರೆ, ಆಟಕ್ಕೆ ಬೆಲೆ ಕೊಡ್ತಾರೆ ಹೊರತು ಯಾರು ದುಡ್ಡಿಗೆ ಆಡಲ್ಲ.
ಫಿನಾನ್ಷಿಯಲಿ.
ಹಾ.
ಹೌದು ಹೌದು.
ಹಂಗಾಗಿ ನಾವು ಹದಿನೈದು ಸಾವಿರನೇ ಎಂಟ್ರೆನ್ಸ್ ಕೊಡ್ತೀವಿ, ಫಸ್ಟ್ ಪ್ರೈಸ್ ಐವತ್ ಸಾವಿರನೇ ಮಾಡ್ರಿ ಸಾಕು, ಆಟಗಾರದಲ್ಲೂ ತಗೊಳ್ರಿ ಅಂತ ಅವ್ರಾಗ ಅವರೇ ಹೇಳಿ ನಮಗೆ ಯೂಟ್ಯೂಬ್ ಲೈವ್ ಈ ವರ್ಷ ಮಾಡ್ಸಿದ್ದಾರೆ.
ಹ್ಮ್. ಹ್ಮ್.
ಹಂಗಾಗಿ ಅವರಿಗೆ ಇನ್ನೊಂದ್ಸತಿ ನಾವು ಹೃತ್ಪೂರ್ವಕವಾಗಿ ಧನ್ಯವಾದಗಳನ್ನ ತಿಳಿಸ್ತೀವಿ.
ಹ್ಮ್. ಹಾ. ವೀಕ್ಷಕರೇ, ಇದೀಗ ತಾನೇ ಟಿ ಪಿ ಎಲ್ ನಡೆಸಿದಂತ ಅಭಿಯವರು ಸಹಿತವಾಗಿ ನಮ್ಮ inspiredminute ವೇದಿಕೆಗೆ ಬಂದಿದ್ದಾರೆ. ಅವ್ರಿಗೂ ಸಹಿತವಾಗಿ ಸ್ವಾಗತ ಕೊಡ್ತೇನೆ. ಆ, ಅಭಿ ಅವರೇ, ಈಗ ಇಷ್ಟೊತ್ತು ಸಿ ಪಿ ಎಲ್ ವರ್ಗು ಸಿ ಪಿ ಎಲ್ ವಿಷಯದ ಬಗ್ಗೆ ಒಂದಷ್ಟು ವಿಚಾರಗಳನ್ನ ನಾವೆಲ್ಲರೂ ಚರ್ಚೆ ಮಾಡ್ತಿದ್ವಿ. ಟಿ ಪಿ ಎಲ್ ನಡೆಸಿರೋ ಅನುಭವ ನಿಮ್ಗಿದೆ. ಟಿ ಪಿ ಎಲ್ ನಡೆಸಿರೋ ಅನುಭವದ ಆಧಾರದ ಮೇಲೆ ಹೇಳೋದಾದ್ರೆ ಈ ಸಿ ಪಿ ಎಲ್ ಹೇಗ್ ನಡೀತಾ ಇದೆ, ನಿಮ್ಗೆ ಏನ್ ಅನಿಸ್ತಾ ಇದೆ?
ನಾನು ಆಕ್ಚುಲಿ ಸಿ ಪಿ ಎಲ್ ಅವರು ಫ್ರಾಂಚೈಸಿ ತಗೊಂಡಾಗ ನಮ್ದು ಒಂದು ಟೀಮ್ ಇದೆ, ಚಳ್ಳಕೆರೆ ಚಾಲೆಂಜರ್ಸ್ ಅಂತ.
ಹ್ಮ್. ಹ್ಮ್. ಹ್ಮ್.
ಅದ್ರಲ್ಲಿ ನಾವು ಬಹಳ ಜನ ಓನರ್ಸ್ ಇದೆ, ನಮ್ ಸ್ನೇಹಿತರೆಲ್ಲ ಬಹಳ ಜನ ಇದ್ದಾರೆ.
ಹ್ಮ್, ಹ್ಮ್,
ನಮ್ಗೂ ಇಲ್ಲಿ ಟಿ ಪಿ ಎಲ್ ಮಾಡ್ಬೇಕು ಅಂತ ಅನ್ಸಿದ್ದೆ ಇವ್ರದ್ ನೋಡಿ.
ಹ್ಮ್, ಹ್ಮ್.
ಏನಕ್ಕಂದ್ರೆ ನಾವು ಹಾ.
ಅಂದ್ರೆ ಸಿ ಪಿ ಎಲ್ ಸ್ಫೂರ್ತಿಯಿಂದನೇ ಟಿ ಪಿ ಎಲ್ ಆಗಿದೆ
ಹಾ, ಅಷ್ಟೇ. ಅದು ಏನಿಲ್ಲ, ಏನಕ್ಕಂದ್ರೆ ಅಲ್ಲಿ ನೋಡ್ಬಿಟ್ಟು ಅಲ್ಲಿ ವಾತಾವರಣ ಬಹಳ ಚೆನ್ನಾಗಿತ್ತು. ನಮ್ಮ ಹುಡುಗರು ಅದೇ ತರ ಆಡ್ಲಿ, ಅವ್ರ ಪ್ರತಿಭೆ ಇಲ್ಲಿ ಅವ್ರು ಗುರ್ಸ್ಕೊಂಡ್ಲಿ, ನಮ್ ಕೈಲಾದಷ್ಟು ನಾವ್ ಮಾಡೋಣ ಅಂತಂದು ನಾವ್ ಮಾಡಿದ್ದಷ್ಟೇ.
ಹ್ಮ್, ಹ್ಮ್. ಹ್ಮ್, ಹ್ಮ್,
ಬಟ್ ಸಿ ಪಿ ಎಲ್ ಚಳ್ಳಕೆರೆಯಲ್ಲಿ ಇವ್ರು ನಡೆಸ್ದಂಗೆ ಬಹಳ ಕಷ್ಟ ನಡೆಸೋದು. ಅಲ್ಲಿ ತ- ನಮ್ ತಳಕಲ್ಲಿ ಮಾಡಿರೋದೇ ದೊಡ್ಡ ಇದು ಚಿಕ್ಕೂರಲ್ಲೇ.
ಹೌದು, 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 ಹೌದು.
ಚಳ್ಳಕೆರೆಯಲ್ಲಿ ಮಾಡ್ಬೇಕಂದ್ರೆ ತುಂಬಾ ಹೌದು.
ಅದು ನೂರು ಜನಕ್ಕೆ ಒಪ್ಪಿಸೋದೇ ದೊಡ್ಡ ವಿಚಾರ ಅಂದ್ರೆ ನೀವು ಇಡೀ ಚಳ್ಳಕೆರೆಯನ್ನ ಒಪ್ಪಿಸ್ತಾ ಇದ್ದೀರಾ.
ಹೌದು.
ಆ, ಇನ್ನು ನಿಮ್ಮ ಹತ್ರ ಬರ್ತೀನಿ ಅಣ್ಣ. ಇನ್ನು ಈ ಆಟಗಾರರ ಕುರಿತು ಹೇಳೋದ್ರೆ ಏನ್ ಹೇಳ್ತೀರಣ್ಣ? ಆ, ಈಗ ಹತ್ತಾರು ಟೀಮ್ಗಳು ಬರ್ತಿದಾವೆ, ಹತ್ತಾರು ಟೀಮ್ಗಳಿಗೆ ಸೊ ಅವರು ಹೇಗೆಲ್ಲ ಅವರು ರೊಟೀನ್ ಅಂದ್ರೆ ಇವಾಗ ದಿನನಿತ್ಯದ ರೊಟೀನ್ಗಳಿದ್ದೇ ಇರ್ತವೆ. ಸೊ ಆ ರೊಟೀನ್ಗಳನ್ನ ಹೆಂಗೆಲ್ಲ ಫಾಲೋ ಮಾಡ್ಕೊಂಡ್ ಬಂದ್ರೆ ಚೆನ್ನಾಗಿ, ಈ ಒಟ್ಟಾರೆ ಟೋಟಲಿ ಆ ತಂಡಗಳಿಗೆ ಮತ್ತೆ ಆ ಟೀಮ್ಗಳಿಗೆ ಏನ್ ಹೇಳಕ್ ಇಷ್ಟಪಡ್ತೀರಾ?
ಏನಿಲ್ಲ, ನಾವು ಎರಡು ತಿಂಗಳಿಂದ ಕಷ್ಟಪಟ್ಟು ಈ ಟೂರ್ನಮೆಂಟ್ ನ ಆಯೋಜನೆ ಮಾಡಿರ್ತೀವಿ.
ಹ್ಮ್. ಹ್ಮ್. ಹೌದು ಹೌದು.
ಪ್ಲೇ ಪ್ಲೇಯರ್ಗಳು ಏಳು ದಿನ ಬಂದು ಆ ಫ್ರಾಂಚೈಸಿಗೆ ಸಪೋರ್ಟ್ ಮಾಡ್ಕೊಂಡು ನಮಗೂ ಸಪೋರ್ಟ್ ಮಾಡ್ಕೊಂಡು ಚೆನ್ನಾಗಿ ಆಟ ತೋರಿಸಿ ನಮ್ ಸಿ ಪಿ ಎಲ್ ಸಕ್ಸಸ್ ಮಾಡಿದ್ರೆ ಅಷ್ಟೇ ಸಾಕು.
ಹ್ಮ್. ಹ್ಮ್. ನಿಮ್ ಖುಷಿ.
ಏನಿಲ್ಲ, ಬಹಳ ಕಷ್ಟಪಡ್ತೀವಿ ನಾವು.
ಹ್ಮ್.
ಆ, ಈ ಟ್ರೋಫಿ ತರೋದಾಗ್ಲಿ, ಪಿಚ್ ಮಾಡೋದಾಗ್ಲಿ, ಹುಡುಗರು ನಮ್ಗೆ ಸಪೋರ್ಟ್ ಮಾಡೋದು ಹಂಗೆ ಮಾಡ್ತಾರೆ.
ಹ್ಮ್. ಹ್ಮ್. ಹ್ಮ್,
ನಮ್ಮ ಭಗತ್ ಸ್ಪೋರ್ಟ್ಸ್ ಕ್ಲಬ್ ಹುಡುಗರು ಆ, ಮತ್ತೆ ಚಿಕ್ಕ ಚಿಕ್ಕ ಐಟಮು ಇಲ್ಲಿ ಸಿಗೋವಿರಲ್ಲ, ಅಲ್ಲಿಂದ ಬೇರೆ ಊರಿಗೆ ಹೋಗಿ ತಗೊಂಬರೋದು ಇರ್ತದೆ ನಮ್ಗೆ.
ಹ್ಮ್ ಹ್ಮ್ ಹೌದು ಹೌದು ಹೌದು
ಅದು ಕಷ್ಟ ನಮಗ್ ಗೊತ್ತಿರುತ್ತೆ.
ನಿಜ ನಿಜ ನಿಜ.
ಮಾತಾಡೋದು ಮಾತಾಡ್ತಿರ್ತಾರೆ ಹೊರಗಡೆ, ನಮ್ ಕಷ್ಟ ನಾವು.
ಒಂದು ತಂಡವನ್ನ ಈ ಚಳ್ಳಕೆರೆ ಪ್ರೀಮಿಯರ್ ಲೀಗ್ ಅನ್ನೋ ಒಂದು ಕಾನ್ಸೆಪ್ಟ್ ನ ಹುಟ್ಟು ಹಾಕಿದಂತ ಭಗತ್ ಸ್ಪೋರ್ಟ್ಸ್ ಕ್ಲಬ್ ಇದೆಲ್ಲ, ಈ ಒಂದು ತಂಡವನ್ನ ಸಪೋರ್ಟ್ ಮಾಡುವಂತ ಎಲ್ಲರನ್ನೂ ಸಹಿತವಾಗಿ ಈ ವೇದಿಕೆಯಲ್ಲಿ ಧನ್ಯವಾದ ಹೇಳಲಿಕ್ಕೆ ಇಷ್ಟಪಡ್ತೀನಿ.
Thank you.